ಎಲ್ಲ ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ನಾನು ಕೂಡ ಆರಾಮದಿರಿ. ನಾನು ನಿಮ್ಮ ಮನೆ ಮಗಳು ಸಾವಿತ್ರಿ. ನಿನ್ನೆ ಸಂಜೆನಾಗೆ ಊಟ ಮಾಡಿದ್ವಲ್ಲ, ಇಲ್ಲಿ ನಿಂತ ಇಲ್ಲೇ ವಸ್ತಿ ಮಾಡಿದ್ವಿ ರೀ. ಇವಾಗ 2:30 ಟೈಮು, ಜಳಕ ಆಯಿತು. ಇವಾಗ ಹೋಗೋ ಬನ್ನಿ ಸ್ನೇಹಿತರೆ. ಇವತ್ತಿನ ಪಾದಯಾತ್ರೆ ಹೆಂಗಿರುತ್ತೆ ಹೆಂಗಿಲ್ಲ ಅಂತ ಎಲ್ಲ ನಿಮಗೂ ಶೇರ್ ಮಾಡ್ತೀನಿ. ಇವತ್ತು ಸೋಮವಾರ 2:30 ಆಗೈತಿ ಟೈಮು. ಜನಗಳು ಇನ್ನೂ ಜಳಕ ಮಾಡೋರು ಜಳಕ ಮಾಡಾಕತ್ತಾರ. ನಂದು ಕೂಡ ಜಳಕ ಆಯಿತು, ಹೋಗುಂಬನ್ನಿ. ನಿನ್ನೆ ಇಲ್ಲೇ ಮಠಕ್ಕೆ ಬಂದು ವಸ್ತಿ ಹೋದ್ರಿ ನೋಡಿ. ಇನ್ನು ರಾಯಚೂರು ಹೋಗ್ತೀವಿ. ಇನ್ನು 30 ಕಿಲೋಮೀಟ್ರ್ ಐತಿ ರಾಯಚೂರು, 30 ಕಿಲೋಮೀಟ್ರ್ ಐತಿ ನೋಡಿ. ಇನ್ನು ರಾಯಚೂರು 20 ಕಿಲೋಮೀಟ್ರ್ ಐತಿ. ನಾಷ್ಟ ಇಟ್ರೆ ನಾಷ್ಟ ಉಣ್ಣಾಕತ್ತಿ. ಸ್ವಲ್ಪ ಗಾಡಿ ಹತ್ತಿ ಬಂದು ನೋಡಿ. ನಾನು ಕೂಡ ಕಾಲು ಫುಲ್ ಬಾತ್ ಬಿಟ್ಟವು ಯಾಕೋ, ನಡಿಬೇಕ್ರಿ ಮತ್ತೆ ಇವಾಗ. ಅಜ್ಜಾರ ಮೇಲಕ ಹೋಗುಣ್ರಿ. ಇಲ್ಲಿ ನೋಡಿ, ಅನ್ನಾರಿಗೆ ಹೇಳಾಕತ್ತಿದ್ದೆ, ಎಷ್ಟು ವರ್ಷ ಆಯ್ತು ದಾಸೋಹ ಮಾಡಾಕತ್ತಿ, ಇದು ಯಾವ ಊರು ಏನಂತ ಅನ್ನಾರೇ ಮಾತಾಡ್ತಾರ ನೋಡಿ ಇಲ್ಲಿ. ಅಣ್ಣ, ಎಷ್ಟು ವರ್ಷ ದಾಸೋಹ ಮಾಡಾಕತ್ತಿ ಇಲ್ಲಿ?
ಅದು 5ನೇ ವರ್ಷ. 5ನೇ ವರ್ಷ.
5ನೇ ವರ್ಷನ. ಇದು ಯಾವ ಊರಣ್ಣ?
ನಮ್ಮದು ಗಿಡದಿ, ನಮ್ಮದು ತಾಲೂಕು.
ಇಲ್ಲಿ ಬಂದು ದಾಸೋಹ.
5 ವರ್ಷ ಆಯ್ತು.
ಹೌದಣ್ಣ?
5 ವರ್ಷ ಆಯ್ತು.
ಚಲೋ ಹೋಗು ಭಕ್ತಾದ ಚಂತ 24 ತಾಸು ದಾಸೋಹ ಇರ್ತಾರೆ.
24 ತಾಸು.
5 ದಿವಸ 24 ತಾಸು ಮಾಡ್ತೀರಿ.
24 ತಾಸು ಮಾಡ್ತಾರೆ.
ಮಲ್ಲ ಶಕ್ತಿ ಕೊಟ್ಟಾರನ, ಮಾಡ್ರಣ್ಣ, ಎಲ್ಲ ಒಳ್ಳೇದಾಗತ್ತಣ್ಣ. Thank you ಅಣ್ಣ. ನೋಡಿ, 5 ದಿನ 24 ತಾಸು ದಾಸೋಹ ಇರ್ತಂತ ನೋಡಿ. ರಾತ್ರಿನೇ ಬಂದು ಬೇರೆ ಊರ್ಲಿಂದ ಬಂದು ಇಲ್ಲಿ ದಾಸೋಹ ಇಟ್ರು ನೋಡಿ. ಮಲ್ಲಯ್ಯ ಸೇವೆ ಮಾಡೋಕ್ಕೆಲ್ಲ ಅಣ್ಣಗಳು ಎಷ್ಟು ನಮ್ಮ ಅಣ್ಣ ಬಂದಾರ ನೋಡಿ ಇಲ್ಲೇ. ಇನ್ನೂ ಶಕ್ತಿ ಕೊಳ್ಳಿ ನಮ್ಮ ಅಣ್ಣ ತಮ್ಮರು, ಇನ್ನೂ ಹೆಚ್ಚು ಹೆಚ್ಚು ಬರೋ ವರ್ಷ ಅನ್ನಕ್ಕೆ ಇನ್ನೂ ಶಕ್ತಿ ಕೊಟ್ಟು ಹೆಚ್ಚು ಹೆಚ್ಚು ಮಂದಿಗೆ ದಾಸೋಹ ಅನ್ನ ದಾಸೋಹ ಇಲ್ಲ ಅಂತ ನಾನು ಹಾರೈಸ್ತೀನಿ ನೋಡಿ. ನೋಡಿ, ಇಲ್ಲೆಲ್ಲ ಬಂದು ಅಲ್ಲಿ ರೋಡಿಗೆ ಒಬ್ರು ಅಣ್ಣ ನಿಂತಿರ್ತಾರೆ. ಅಷ್ಟು ಮಂದಿ ವಾಸ್ತಾರೆ ನೋಡಿ, ಒಬ್ರು ಮಂದಿ ಮುಂದಕ್ಕೆ ಬಿಡಲ್ಲ. ನಾ ಗಾಡ್ಯಾಗ ಇದ್ದೀನಿ ರೀ, ಗಾಡ್ಯಾಗ ಹತ್ತಿದ್ದೆ ಸ್ವಲ್ಪ ಕಾಲು ಬಾತಕ್ಕ ಮತ್ತು ಕುರ್ಚಿ ತಂದು ಪಾಪ ಇಳಿಸ್ಕೊಂಡ್ರು ನೋಡಿ ಅವರು. ಇಲ್ಲಿ ಬ್ಯಾನರ್ ಹಾಕ್ಯಾರ, ಬರ್ರಿ ತೋರಿಸ್ತೀನಿ. ಬಂದಿತ್ತಮ್ಮ. ಈ ಸನ್ಯದಾಗ ಯಾವ ಇಲ್ಲ ನೋಡಿ. ಈ ಕಡೆ ಅದೀನಿ ಗ್ರಾಮದ ಪ್ರಸಾದ. ಅಲ್ಲಿಂದ ಬಂದು ಇಲ್ಲಿಗೆ ಪ್ರಸಾದ ಇಟ್ಟಾರೆ. ಯಾಕಂದ್ರೆ ಊರಾಗಿಡೋ ಸಹಜ ರೀ, ಇಲ್ಲಿ ಅಡವ್ಯಾಗ ಬಂದು ಇಟ್ಟಿದ್ದು ಭಾಳ ಇದು ನೋಡಿ. ನೋಡಿ, ನಮ್ಮ ಅಜ್ಜಾರು ಹೊಂಟ್ರಿ, ನಾನು ಹೋಗ್ತೀನಿ ರೀ ಇನ್ನು ಮೇಲೆ ಒಂದಿಟ್ಟು ಸ್ವಲ್ಪ ನಡಿದು ಸ್ವಲ್ಪ ಗಾಡಿ ಹತ್ತದು ಮಾಡಾಕತ್ತೀನಿ ನಾನು. ಏನು ಮಾಡಲಿ ಸ್ನೇಹಿತರೆ ಹೇಳಿ, ಭಾರ ಆಗ್ಬಿಡ್ತೀನಿ.
ನಡೀಲ್ರಿ ನಡೀಲಿ ನಡೀಲಿ.
ಇಲ್ಲಿ ಗಾಡಿ ಮತ್ತೆ ಈ ಕಡೆ ಬರ್ರಿ, ಹೋಗೊಂಬರ್ರಿ.
ಹೋಗುನ್, ನಡ್ಕೊತ ಹೋಗುನ್ರಿ.
ಹ್ಞೂ, ಹೋಗೋಣ ಬಿಡ್ರಿ ಮತ್ತೆ ಮೆಲ್ಲಕ. ಇದು ನಾಗರ ಭಟ್ಟ ಗಾಡಿ ನೋಡಿ, ಎಷ್ಟು ಲಗೇಜ್ ತುಂಬಿದ್ವು ರೀ. ಸೂರ್ಯ ಹೊಂಟ್ಯಾನ್ರಿ. ಊರು ಭಾಳ ದೂರ ಐತೆ ನೋಡಿ ಊರಿಗೆ, ಅದಕ್ಕೆ ಏನು ಅಸ್ಮಾನ್ ಪರ್ಕ್ ಪರ್ಕ್ ಐತಿ.
ದೂರ ಅದ ಭಾಳ ದೂರ.
ಇಂಥ ಹಿಡ್ದ ಬೆಸ್ಟ್ ಅಲ್ಲ ಮತ್ತೆ ದಾಸೋಗ ಊರಾಗಿಂತ ಇಂಥ ಹಿಡಿದು ಬೆಸ್ಟ್ ಇಲ್ಲ.
ಹಾ, ಏನು ಸಿಗ್ತಾರಲ್ರಿ, ಎಲ್ಲಾನು ಅಗದಿ ಪದ್ಧತಿ ಇಟ್ಟಾನ್ರಿ.
ಅಡವ್ಯಾಗ ಏನು ಸಿಗ್ತಾ ಇರಲ್ಲ, ನೀರು, ಚಾ. ಮತ್ತು ಚುರ್ಮುರಿ ಸೂಸ್ಲಾ ಚಾ ಎಲ್ಲ ಇದು. ಮತ್ತು ಇನ್ನು ಊಟ ಮಧ್ಯಾಹ್ನ ಬಂದವ್ರಿಗೆ ಊಟ.
ಊಟ ಈ 5 ದಿವ್ಸನು ಬೇರೆ ಬೇರೆನೇ ರೀ.
ಹ್ಞೂ, ಯಾಕೋ ಮಲ್ಲಯ್ಯ, ಹಾಯ್ ಮಾಡೋ ಮಲ್ಲಯ್ಯ. ಈ ಅಪ್ಪ್ಯಾರ ನೋಡಿ, ಈ ಗಾಡಿ ಹತ್ಯಾರ ನೋಡಿ, ಇವ್ರು ನಡ್ಕೋತ ಬಂದಾರಿ. ಈಗ ಒಂದ್ ಸ್ವಲ್ಪ ಹತ್ಯಾರ ಗಾಡಿ. ಆಟೋ ಎಷ್ಟು ನಡೀದಾರ ಹೇಳ್ರಿ. ಮಲ್ಲಯ್ಯ ಭಕ್ತಿ ನೋಡಿ ಎಷ್ಟೈತಿ. ಹೊಂಟಾರಿ ಹೋಗೋರು. ಬಾ ಮತ್ತೆ ಹೋಗೋ ನಾವು ಇಟ್ಟು. ಮುತ್ಯಾರ ಬರ್ತೀರೇನ್ರಿ? ಇದು ಎಷ್ಟು ಆ ಕಡೆ ಊರ್ ದೂರ, ಈ ಕಡೆ ಊರ್ ದೂರ, ಕಂಡಪಟ್ಟಿ ದೂರ, ಸಂಬಂಧ ಇಲ್ಲ.
ಅಂಡಾಪಟ್ಟಿ ದೂರ ಎಲ್ಲಿ ಏನೂ ಸಂಬಂಧ ಇಲ್ಲ.
ನೀರಿನ ವ್ಯವಸ್ಥೆನೂ ಚಂದ ಚಲೋ ಇಟ್ರ, ಚಾ ನಾಷ್ಟ. ಅವ್ರ ಭಕ್ತಾದಿಗಳಿಗೆ ಇಂತಲ್ಲಿ ಇಟ್ರೆ ಆನಂದ ಆಗತ್ತೆ ಮತ್ತೆ.
ಹೌದು ಹೌದು ಹೌದು,
ಮತ್ತೆ ಅಲ್ಲಿ ಸುಮ್ಮನೆ ಊರಾಗ ಹೆಜ್ಜೆ ಹೆಜ್ಜೆಗೆ ಆಟ ಇಟ್ಟೋಗ್ರ ಊಟ ಇರ್ತಾ, ಅದು ಉಪಯೋಗ ಇಲ್ಲ ಅದು.
ಹೇಳ್ತೀರಿ. ಹೌದು ಹೌದು.
ಹಿಂಗೆಲ್ಲ ಅಡವ್ಯಾಗ ಹಿಂಗೆ ಇಟ್ರೆ ಅಡವ್ಯಾಗ ಏನು ಸಿಗ್ತಿರಲ್ಲ. ಹಸ್ತಿರ್ತಾರ ಒಬ್ರೊಬ್ರು, ನೀರೇನ್ಸಿರ್ತಾರ, ಒಬ್ರು ಚಾ ಇದಾಗಿರ್ತೈತಿ. ಇಂತಲ್ಲಿ ಇಟ್ಟು ಬೆಸ್ಟ್ ನೋಡಿ ಮತ್ತೆ.
ಇಲ್ಲಿ ಬಂದ್ರಿ ಇನ್ನ ಅಕ್ಕೋರ ಯಾರಿಗೆ ಆರಾಮ ಇರೋದಿಲ್ಲ ಅವರಿಗೆ ಗಾದಿ ಹಾಕಿರ್ತಾರೆ, ಕಾಟದ ಮೇಲೆ ಗಾದಿ ಮತ್ತು ತಲೆಗುಂಬ, ಅವ್ರಿಗೆ ಇಂಜೆಕ್ಷನ್ ಎಲ್ಲ ಪ್ರತಿಯೊಂದು ಇದು ಮಾಡ್ತಾರೆ.
ಹ್ಞೂ ಮತ್ತೆ. ಹ್ಞೂ ಮತ್ತೆ. ಹಾಂ, ಹೌದು ಹೌದು ಮತ್ತೆ. ಅವ್ರಿಗೆ ಎಷ್ಟಾರ ನಡೆಸ್ಕೊಟ್ಟಿರ್ಬೇಕು ನೋಡಿ ಮತ್ತೆ.
ಅಯ್ಯಪ್ಪ, ದೊಡ್ಡ ದೊಡ್ಡ ಶ್ರೀಮಂತರು ಅದಾರ್ರಿ ಈ ಕಡೆಯವ್ರು ಅಲ್ರಿ ಇವರು, ಸೋಲಾಪುರ ಅಂಕಲ್ಕೋಟ್ ಆ ಕಡೆಯವ್ರಿ ಇವರು.
ಹೌದು. ಹ್ಞೂ ಹಾಂ ಹಾಂ ಮತ್ತೆ ಹೌದು. ನೋಡಿ ಸ್ನೇಹಿತರೆ, ಅಲ್ಲಿ ನಾಷ್ಟ ಮಾಡ್ಕೊಂಡು ಹೊಂಟಿ ನೋಡಿ. ಹಂಗ ಕಾಲು ಬ್ಯಾನ್ ಅಂದ್ರೆ ಕಾಲು ಬ್ಯಾನ್ ಹತ್ತಾವು. ಒಂದು ಸ್ವಲ್ಪ ಹತ್ತಿದ್ವಿ, 2-3 ಕಿಲೋಮೀಟ್ರ್ ಹತ್ತಿದ್ವಿ. ಇವಾಗ ಮತ್ತೆ ನಡ್ಯಾಕತ್ತಿ ನೋಡಿ. ಯಾಕೋ ಕಾಲು ಬಾತ್ ಬಿಟ್ಟವು ಸ್ನೇಹಿತರೆ. ಅಜ್ಜಿ ಹತ್ತಿನಲ್ಲ, ಕಾಲು ತೊಡಿ ಪಡಿ ಏನೋ ಬ್ಯಾನ್ ಇಲ್ಲ, ತಳ ಹಂಗಾಲ ಬಾತ ನೋಡಿ. ಅಜ್ಜನ ಬರಾಕತ್ತ ನೋಡಿ ನಮ್ಮ ಅಜ್ಜ. ಅಜ್ಜಾಗ ನಮಗೆ ಕರೆಕ್ಟ್ ಆಗತ್ತೆ. ಸ್ವಲ್ಪ ಸ್ವಲ್ಪ ಕುಣ್ಕೋತ ಹೋಗ್ತೀವಿ ರೀ. ಅಜ್ಜನೇ ಜೋಡಿ ಹಿಡಿದೈತಿ ನೋಡಿ.
ಏ ಸಾವಕಾಶ ಬರ್ತಾವ ನೋಡ್ರಿ, ಇಬ್ಬರು ಅವ್ವರ್ ಅದಾರ ಇಲ್ಲೇ. ಬೋರಮ್ಮ
ನೋಡ್ರಿ ನೋಡಿ ಅಜ್ಜ ಅನ್ನಕತ್ತ ನೋಡಿ ಸಾವಕಾಸ.
ಬೋರಮ್ಮ ಬೋರಮ್ಮ ಅದಾಳ ಇಲ್ಲಿ, ಕರ್ಕೊಂಡ್ ಹೊಂಟೀನ್ರಿ.
ಹೋಗೋಣ ಮತ್ತೆ, ಬರ್ರಿ ಹೋಗೋಣ್ರಿ. ಅಜ್ಜ ನಡೀತಾರ ನೋಡಿ, ಗಾಡಿ ಹತ್ತಲ್ಲ ಬಿಡಲ್ಲ, ನಡೀದ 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 ನೋಡಿ. ನಮ್ಮಂಥವ್ರು ಎದೆ ಹೊಡಿತೀವಿ, ಅವ್ರು ಎದೆ ಹೊಡಲ್ಲ. ಅವ್ರು ನೋಡಿ ನಡಿಬೇಕು ಅನ್ಸುತ್ತೆ ಸ್ನೇಹಿತರು ನನಗೆ. 7 ಗಂಟೆ ಆಗೈತೆ ನೋಡಿ ಇವಾಗ. ಹೋಗುದ್ರಿ ಇನ್ನು 10ರ ತನಕ ಎಲ್ಲ ಕೈಲಿ ಮತ್ತೆ
ಹಾ ನಡ್ರಿ ಸುಮ್ಮನೆ.
ಅಲ್ಲಿ ಹೋಗಿ ಮತ್ತೆ ಹೊಸ್ತಿಗೆ ಮತ್ತೆ ಮಧ್ಯಾಹ್ನ ಹೋಗೋಣ ಸ್ವಲ್ಪ ಬರ್ರಿ.
ಅವ್ರು ನಡೆಯೋರು ನೋಡ್ಕೆ ಜೀವ ಸಮಾಧಾನ ಇಲ್ರಿ.
ಹ್ಞೂ ಮತ್ತೆ ನಾ 2 ಕಿಲೋಮೀಟ್ರ್ ಹತ್ನಲ್ಲ, ಯಾಕೆ ನಾನು ಯಾಕೆ ನಡಿಯೋಕ್ಕಾಗಲ್ಲ ಅಂತೀನಿ. ಅವು ಕಾಲು ಬಾತಾವ ಮತ್ತೆ ಯಾಕೋ ನನಗೆ.
ಅದೊಂದು ಜರ ತೋರಿಸ್ಬೇಕು ನೋಡು, ಇಲ್ಲಿ ಮುಂದೆ ಇದು ಅಷ್ಟ ನೋಡ್ರಿ.
ನಾನು ಏನು ಸರ್ಕಾರ ದವಾಖಾನೆ ತೋರ್ಸಿ ಮತ್ತೆ.
ಏ ಇಲ್ಲಿ ಇಲ್ಲಿ ದೊಡ್ಡ ಇದು ಆ ಕಡೆ ಸೋಲಾಪುರದವ್ರು ಬರೀ ಆ ಕಡೆ ಮಂದಿ ಡಾಕ್ಟರ್ ಇರ್ತಾರ್ರಿ.
ಹ್ಞೂ ಹ್ಞೂ ನನಗೆ ಕಾಲು ಬಾತಕ್ಕನ ಇದಾಗೈತೆ ಮತ್ತೆ. ಮತ್ತೆ ಗುಳಿ ಗಿಳಿ ಎದ್ದು ಅಂದ್ರೆ ಹೊಡೆದ್ಬಿಟ್ಟು ಅಂದ್ರೆ ಅದು ಇನ್ನೊಬ್ಬ ಕರ್ಕೊಂಡು ಬರೀ ರಗತ್ ಬಸ್ಸಾಕತ್ತಿತ್ತು ಗುಳ್ಳೆದ್ದು.
ಏ ಎರಡು ಸಾಕಲ್ರಿ. ಹೌದು ಹೌದು.
ನಮ್ಮೆಲ್ಲ ಯಾವ ಥರ ಏನು ಮಾಡಿಲ್ಲ ಬಿಡು, ಆದ್ರೆ ಸ್ವಲ್ಪ ಕಾಲು ಬಾತಾವು. ಅಜ್ಜಿ ಆದ್ಮೇಲೆ ಮತ್ತೆ ಹಿಂಗೆ ಕಾಲು ಬಾತಾವು. ಬನ್ನಿ ಹೋಗೋಣ, ಮತ್ತೆ ಸಿಗ್ತೀನಿ ನಾ ಇಲ್ಲಿ ವಿಡಿಯೋ ಮಾಡಿದಾಗ ಮಾಡ್ತೀನಿ.
ಒಂದು ಅವತಿ ಸಾವಕಾಶ ನೋಡ್ರಿ ನೀವು, ಒಂದೇ ಅಳತಿ ಗಡ್ಬಡ್ ಮಾಡಬಾರ್ದು ಮುಂದಕ್ಕೆ.
ಹೋಗೋಣ ಮತ್ತೆ. ನೋಡಿ ಸ್ನೇಹಿತರೆ, ಶ್ರೀಶೈಲದಾಗ ಏನು ಪ್ಲೇಸ್ ನೋಡ್ತೀವಲ್ಲ, ಇಲ್ಲೆಲ್ಲ ಐತೆ ಅಂತ ನೋಡಿ.
ನನಗೆ ಹೋಗಿಲ್ಲ, ಗೊತ್ತಿಲ್ಲ. ಆದ್ರೆ ಇದು ದೇವಸ್ಥಾನ ಯಾಕೋ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಕಾಣಕತ್ತು. ನಾನು ಮಾಡ್ಕೊಂಡು ನೋಡಿ ಒಂದು ಸ್ವಲ್ಪ ವಿಡಿಯೋ, ಯಾಕೆ ಎಲ್ಲರೂ ನೋಡ್ಲಿ ಅಂತ ಉದ್ದೇಶ ನೋಡಿ. ನೋಡಿ ಎಷ್ಟು ಚಂದ ಐತಲ್ರಿ ಆಂಜನೇಯ ಅದ ನೋಡಿ, ಹನುಮಾನ್. ಅಜ್ಜಾರ್ ಹೊಂಟಾರ ನೋಡಿ ನಮ್ಮ ಅಜ್ಜಾರ್. ಅಪ್ಪಾಜಿ ಕುಂದೂರ ಸ್ವಲ್ಪ ನಾ ವಿಡಿಯೋ ಮಾಡ್ರಾಗ ನೀನು.
ಹಾಂ ರೀ, ಹೇಳ್ರಿ. ಹ್ಞೂ ಅಂತೀನಲ್ಲ ಅವತ್ತು.
ಹಾಂ
ಒಳಗೆ ಒಳಗೆ ಎಲ್ಲನೂ ಅಗದಿ ಸಿಸ್ಟಮ್ ತಗೋರಿ ಎಲ್ಲ.
ಹೌದರ. ನಮ್ಮ ಅಪ್ಪಾಜಿ 28 ವರ್ಷ ಆಯ್ತಂತ ನೋಡಿ ನಡ್ಕೋತ ಹೊಂಟ್ ಬಂದು. ಈ ಸರಿ ಬ್ಯಾಡ ಅಂದ್ರಲ್ಲ ಅಪ್ಪಾಜಿ ಮನ್ಯಾಗ,
ಬೈದ್ರಿ, ಜಗಳ ತೆಗೆದ್ರಿ ಗಣ್ಯರು.
ಏನಂತ?
ನಮ್ಮ ಗಣ್ಯರು ಅದರಲ್ರಿ, ಹೋಗ್ಬಾರ್ದಪ್ಪ ಮರ, ಕಂಡಾಬಿಟ್ಟು ದಿವಸ ಆಯ್ತು, ಯಾಕೆ ಹೋಕ್ಕಿ ನೀನು, ವಯಸ್ಸಾಗ್ಯದ, ಏನಾರು ಮಾಡ್ಕೊಂಡು ಕೂತಿ ಅಂದ್ರೆ ಇದನ್ನು ದುಡಿದ ಮಂದಿ ಎಲ್ಲಾರು ಏನಾರ ಮಾಡ್ಕೊಂಡು ಕಾಲ್ಗಿಲ್ ಮುರ್ಕೊಂಡು ಕೂತ್ರಲ್ಲಿ ಒಂದು ಜೀವಕ್ಕೆ ಜೋಡ ಅಂತ ಹೇಳ್ಕೆರೆ ಬೈದ್ಬಿಟ್ರು.
ಹಾಂ ಹಾಂ, ವಯಸ್ಸಾಗೈತಿ. ಹ್ಞೂ ಹೌದು. ಹ್ಞೂ ಹ್ಞೂ
ಬೈದ ಕೂಡಲೇ ಮತ್ತೆ ಬೇರೆ ಕಡೆದವ್ರನ್ನ ಕರೆಸಿದೀನಿ ರೀ.
ಹ್ಞೂ ಬರೋಕೆ ಶ್ರೀಶೈಲಕ್ಕೆ ಬರ್ಬೇಕತ್ತ.
ಶ್ರೀಶೈಲಕ್ಕೆ ಬರ್ಬೇಕಂತ ಅವ್ರ ಹುಡುಗನ ಕರ್ಕೊಂಬಂದು ಸೋಲಾಪುರದಿಂದ.
ಹ್ಞೂ ಹ್ಞೂ
ಏ ಹೋಗ್ಲಿ ಬಿಡಪ್ಪ, ಹೋಗ್ಕನಿಂತಾನ ಹೋಗ್ಲಿ ಬಿಡು, ಬ್ಯಾಡ ಅನ್ಬಾರ್ದು, ಹೋಗ್ಲಿ.
ದೇವ್ರಿಗೆ ಬ್ಯಾಡ ಅನ್ಬಾರ್ದು. ಹ್ಞೂ ಸ್ವಲ್ಪ ಗಾಡಿ ಹತ್ತಾರ ಅಲ್ಲಿ, ಹಂಗಾರ ಅಲ್ಲಿ ಹೋಗಿ ಬರಲಿ.
ಒಟ್ಟಿನ ಮೇಲೆ ಹೋಗುದು, ಹೊಳ್ಳಾಡ್ಕೋತ ಆದ್ರೂ ಹೋಗುದು.
ಒಟ್ಟು ಓಡಾಡ್ಕೋತ ಹೋಗೋದು.
ಹಾಂ.
ಹತ್ತಗ ಅಪ್ಪಾಜಿ ಗಾಡಿ ಎಲ್ಲ ಸ್ವಲ್ಪ ಅಂದರೂ ಹತ್ತಾಗ್ತೀಯ ನೋಡಿ ನಮ್ಮ ಅಪ್ಪಾಜಿ. ಆಂಜನೇಯ ನೋಡಿ ಇಲ್ಲಿ ಕೇಳಿದ್ರಲ್ರಿ ನಮ್ಮ ಅಪ್ಪಾಜಿದು ಕತಿ ಹೆಂಗೈತ್ರಿ. ಬ್ಯಾಡ ಅಂದರು ಶ್ರೀಶೈಲ ಮಲ್ಲಯ್ಯನ ನಾ ಹೋಗಲೇಬೇಕು, ನಾ ಶ್ರೀಶೈಲ ಮಲ್ಲಯ್ಯ ಉಳ್ಳಾಡ್ಕೋತ ಭೇಟಿ ಆಗಲೇಬೇಕಂತೇಳಿ ಬಂದಾನ. ಆಂಜನೇಯ ದರ್ಶನ ಮಾಡ್ಕೋರಿ ಎಲ್ಲರೂ, ನನ್ನ ಯೂಟ್ಯೂಬ್ ಫ್ಯಾಮ್ಲಿ ಎಲ್ಲ ಆಂಜನೇಯ ಎಲ್ಲ ಪರಿಹಾರ ಹೋಳ್ ಮಾಡಲಿ ಅಂತ ಇಲ್ಲಿ ಆಂಜನೇಯ ದರ್ಶನ ಮಾಡಾಕತ್ತಿ ನೋಡಿ. ನನಗೂ ಗಾಡ್ಯಾಗ ಹತ್ತಿದ್ದೀನಿ ರೀ, 2 ಕಿಲೋಮೀಟ್ರ್ ಹತ್ತಿದೆ. ಹತ್ತನಿದ್ರೆ ಜೀವ ತಳಮಳ ಆಕಾಯ್ತು. ಏನಪ್ಪ ಶ್ರೀಶೈಲಕ್ಕೆ ಬಂದು ಗಾಡ್ಯಾಗ ಹತ್ತಿದ್ನಲ್ಲ ಹೆಂಗೆ ಏನಂತ ಜ್ವರ ಬಂದಾವ್ರಿ. ಇಷ್ಟು ಈ ನಮ್ನಿ ಕಾಲು ಬರ್ತವೆ ನೋಡಿ, ಕಾಲು ಮಸ್ತ್ ಬರ್ತಾವ್ರಿ. ಬಾತ್ರ ಬಾಲಿ ಜೀವ ಹೋದ್ರು ಅಲ್ಲಿ ನಾನು ಮಡಿಬೇಕಂತ ಮತ್ತೆ ಇಳಿದ್ಬಿಟ್ಟೇನಿ ರೀ ಗಾಡಿ ಇಳಕ್ಕೇರಿ. ನೋಡಿ ಇಲ್ಲಿ ಎಷ್ಟು ಚಂದ ಐತೆ ನೋಡಿ ದೇವಸ್ಥಾನ. ನೋಡ್ರ ಕುಂತು ಇಲ್ಲೇ ಕುಂತು ಬಿಡೋಕಾಗತ್ತ. ಇಂಥ ದೇವಸ್ಥಾನ ಪ್ರಶಾಂತ್ ನೋಡಿ, ಶಾಂತಿ ಜಾಗ ನೋಡಿ ಇದು. ಯಾವುದೇ ಕಿರಿಕಿರಿ ಬೇಡ, ಸುಮ್ಮ 5 ನಿಮಿಷ ರೆಸ್ಟ್ ಮಾಡ್ಕೊಂಡು ಹೋಗ್ಬಿಡಂಗತ್ತೆ ನೋಡಿ. ಎಲ್ಲಿ ದೇವಸ್ಥಾನ ಇರ್ತಾವ ಅಲ್ಲಿ ನಾನು ಸ್ವಲ್ಪ ಸಾಮಾಡಿ ದೇವ್ರ ದರ್ಶನ ತೊಗೊಂಡು ಹೋಗೋದು ನೋಡಿ. ಮಲ್ಲಯ್ಯ ಮುಟ್ಬೇಕಾದ್ರೆ ಎಲ್ಲ ದಾರಿ ಹಾದಿ ದೇವ್ರುಗಳು ಆಶೀರ್ವಾದ ಬೇಕೇ ಬೇಕ್ರಿ. ಹಂಗಂದು ಲಾಸ್ಟಿಗೆ ನಮ್ಮ ಮಲ್ಲಯ್ಯನ ಮುಟ್ತೀವಿ ರೀ. ಯಪ್ಪ ತಂದೆ ಆಂಜನೇಯ, ಎಲ್ಲರೂ ದರ್ಶನ ಮಾಡ್ಕೋರಿ.
ಭಗವಂತ.
ಬರ್ರಿ, ಇಲ್ಲಿ ಸ್ವಾಮಿಗಳದಾರ. ಯಾವ ದೇವರು ಏನು ಎಲ್ಲ ಕೇಳಿಸ್ತೀನಿ. ಅದಾರ ಪೂಜಾರಿಗಳು. ಯಾವ ದೇವ್ರು ಇವರು?
ಇವರು ರಾಮದೇವರು ಅಂತ.
ರಾಮದೇವ್ರು, ರಾಮ, ಲಕ್ಷ್ಮಣ,
ಸೀತೆ, ಆಂಜನೇಯ.
ಅಂದ್ರೆ ನಾಲ್ಕು ಮಂದಿ ಅದಾರ ಈ ದೇವಸ್ಥಾನ. ದೇವಸ್ಥಾನ ಮಸ್ತ್. ಎಷ್ಟು ವರ್ಷ ಆಯ್ತು ರೀ ದೇವಸ್ಥಾನ ಕಟ್ಟಿ?
ಇದು ಕಟ್ಟಿ ಸುಮಾರು ಒಂದು 8-10 ವರ್ಷ ಆಯ್ತು.
8-10 ವರ್ಷ ಆಯ್ತು. ಮೊದಲ ಇಲ್ಲಿ ದೇವಸ್ಥಾನ ಇತ್ತು, ಮೊದಲು ಹಳೆ ದೇವಸ್ಥಾನ.
ಮೊದ್ಲು ಇತ್ತು.
ಮೊದಲ ನೆಣದಾರ ಇಲ್ಲಿ.
ಹಾ, ಮೊದ್ಲೇ.
ಹಾಂ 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 ಮಸ್ತ್ ಐತ್ರಿ ಗುಡಿ. ಇಲ್ಲ ನೋಡಿದ್ದಿಲ್ಲ, ಇಷ್ಟ ಆಯ್ತು ಗುಡಿ.
ಗುಡಿ ಭಾಳ ಚೆನ್ನಾಗೈತ್ರಿ.
ಈಗ ಬಿಟ್ಟು ಹೋಗಂಗಾಗಲ್ಲ ನೋಡಿ, ಅಷ್ಟು ಪ್ರಶಾಂತ ಜಾಗ ಐತ್ರಿ. ಪೂಜಾರಿ ನೀವೇ ಮಾಡ್ತೀರಿ ಮತ್ತೆ? ಹಾಂ, ಸರಿ ನೋಡಿ.
ಹೌದು.
ಈಚೆ ಕಡೆ ಸೀತೆ ಅಲ್ಲ, ಮತ್ತೆ ಈ ಕಡೆ ಸೀತೆ, ರಾಮ, ಲಕ್ಷ್ಮಣ, ತಳಗ ಆಂಜನೇಯ ನೋಡಿ.
ಹ್ಞೂ ರೀ.
ಈ ಕಡೆ ಸೀತೆ, ರಾಮ, ಲಕ್ಷ್ಮಣ, ತಳಗ ಆಂಜನೇಯ. ಆಂಜನೇಯ ಇದ್ದೇ ಇರ್ಬೇಕಲ್ರಿ, ಸೀತೆನ ಕಾಪಾಡಿದ ಆಂಜನೇಯ ಅಲ್ರಿ. ಅದು ಒಂದ್ ಸ್ವಲ್ಪ ಸ್ಟೋರಿ ಹೇಳ್ತೀರೇನ್ರಿ ಏನಾರ ಗೊತ್ತಿದ್ರ? ನಾಲ್ಕು ಮಂದಿದು. ಅವಾಗ ಏನ ಲಂಕೆಗೆ ಹೋಗಿ ಏನೇನೋ.
ಹಿಂದಿನ ಕಾಲದಾಗ ಆದಿದ್ದು ಹೇಳಂತಾರ್ರಿ ಅವ್ರು.
ಹಾಂ, ಯೂಟ್ಯೂಬ್ ಚಾನಲ್ ಐತಲ್ರಿ.
ಲಕ್ಷ್ಮಣ, ರಾಮ ಇವ್ರು ಏನೇನಾಯ್ತು.
ಇಲ್ಲಿ ಬಿಡಿ, ಬುಕ್ನಾಗೆಲ್ಲ ಓದ್ಕೋತಾರೆ. ಈಗೇನು ರಗಡು ಕಡೆ ಹೇಳ್ತಾರ. ಹಾಂ, ಅವ್ರದ್ದೇನು ರಾಮ, ಲಕ್ಷ್ಮಣ, ಸೀತೆ, ಆಂಜನೇಯ ಅಂದ್ರ ಗೊತ್ತಿಲ್ಲ ಮಾತೇ ಇಲ್ಲ. ಇಲ್ಲಿ ಗಣೇಶ ನೋಡಿ ಇಲ್ಲಿ. ಇಲ್ಲ ಆಡ್ರಿ, ಓದ್ತೀವ್ರಿ. ಇಲ್ಲಿ ನೋಡಿ, ವೈದ್ಯರ ಪ್ರಥಮ ಚಿಕಿತ್ಸೆ ಮತ್ತು ಹಣ್ಣುಗಳ ತಂಪು ಪಾನೀಯ ವ್ಯವಸ್ಥೆ ಇರುತ್ತೆ ಅಂತೇಳಿ ಬೋರ್ಡ್ ಹಾಕ್ಯಾರ ನೋಡಿ. ಶ್ರೀಶೈಲ ಭಕ್ತರಿಂದ ಶಾಖಾಪುರ್. ಶಾಖಾಪುರ್ ನೋಡಿ, ಶಾಖಾಪುರ್ಲಿಂತ ದೂರ ಆಗತ್ತೆ ಏನ್ರಿ ಶಾಖಾಪುರನ ಇಲ್ಲಿ? ಆ ರೀ, ಶಾಖಾಪುರ ಈ ಕಡೆ ಬರ್ದು ಹಿಂಗೆ ಬರ್ತೀರಿ ಹಿಂಗೆ. ಶಾಖಾಪುರ ಅಂತ ಅಡವೆ ಹಾಕಿರಿ. ಒಳ್ಳೆ ಮಾಡ್ರಣ್ಣ, ಒಳ್ಳೇದೈತಿ.
ಯವ್ವ.
ಓ.
ಈ ಕಡೆ ಬಾ.
ಶಾಖಾಪುರ್ ನೋಡಿ, ಇಲ್ಲೇ ಹಣ್ಣಂದು ಪಾನಿದು ಮತ್ತು ವೈದ್ಯರ ಎಲ್ಲ ಐತಿ ನೋಡಿ.
ಏನಿಲ್ಲ, ಚೆಕಪ್ ಎಲ್ಲಿದಪ್ಪ?
ಏನಿಲ್ಲ.
ಎಲ್ಲಿ ಸೊಕ್ಕದ.
ಪಾನ್ಕಾನಪ್ಪಿ ನೋಡಿ, ಇಲ್ಲಿ ಪಾನ್ಕ ವ್ಯವಸ್ಥೆ ಇಟ್ರ ನೋಡಿ. ಗಡಿಗ್ಯಾಗ ಎಷ್ಟು ಎಲ್ಲ ವ್ಯವಸ್ಥೆ ಮಾಡ್ತಾರೆ ನೋಡಿ. ಇಲ್ಲಿ ಅಡಿವಾಗ ಅಂಡಿ ಅಡಿವಿರಿ, ಇಲ್ಲಿ ಏನೂ ಸಿಗಲ್ಲ ನೋಡಿ. ಇಂತಲ್ಲಿ ಇಟ್ಟರ ವ್ಯವಸ್ಥೆ ಚಲೋ ನೋಡಿ. ನೋಡಿ ಬರ್ರಿ ಎಲ್ಲಾರು ಪಾನ್ಕ ಕುಡಿ ಬರ್ರಿ. ಶ್ರೀಶೈಲ ಮಲ್ಲಯ್ಯನ ಪಾನ್ಕ ನೋಡಿ, ಇದು ಮಲ್ಲಯ್ಯನ ಪ್ರಸಾದ ಅಂತಾನೆ ಹೇಳ್ಬೋದು ಇಲ್ಲಿ ಸಿಕ್ಕಿದ್ದು. ಬರ್ರಿ ಸ್ನೇಹಿತರೆ, ಎಲ್ಲರೂ ಕುಡೀರಿ. ನೋಡಿ, ಇಲ್ಲಿ ಮೇಡಮ್ ಅದಾರ, ಮಾತಾಡೋಣ ಬನ್ನಿ. ಇದು ಎಷ್ಟು ವರ್ಷ ಆತ ಮೇಡಮ್ ಇಲ್ಲಿ?
9 ವರ್ಷ ಆಯ್ತು.
9 ವರ್ಷ. ಹಾಂ ರೀ.
ಎಲ್ಲ ಪ್ರಥಮ ಚಿಕಿತ್ಸೆ, ಫ್ರೂಟ್ಸು ಎಲ್ಲ, ಮೆಡಿಸಿನ್ಸು, ಇಂಜೆಕ್ಷನ್ಸು ಎಲ್ಲ ಸತತವಾಗಿ 9 ವರ್ಷ ಆಯ್ತು.
ಪಾನ್ಕ ತನ್ನ ಎಷ್ಟು ದಿನ ಮಾಡ್ತೀರಿ ಮೇಡಮ್?
ಈಗ ಇವತ್ತಿಂದ ಸ್ಟಾರ್ಟ್ ಆಗ್ಯದ್ರಿ.
ಹಾಂ,
ಈಗ 7ರಿಂದ 8 ದಿನ ಇರ್ತದೆ.
8 ದಿನ.
8 ದಿನ ಕಂಪಲ್ಸರಿ.
ಇಂಥ ಅಡವ್ಯಾಗನ ಹಾಕ್ಬೇಕು ಅನ್ನೋದು ಹೆಂಗೆ ಪ್ಲ್ಯಾನಿಂಗ್ ಬಂತ್ರಿ ಮೇಡಮ್?
ನೋಡ್ರಿ, ನಮ್ದು ಇಲ್ಲಿಂದ 15 ಕಿಲೋಮೀಟರ್ ಆಗ್ತದೆ.
ಹೌದೌದು,
ಅಲ್ಲಿಂದ ನೆಕ್ಸ್ಟ್ ಈಗ ಇಲ್ಲಿ ತನ ರಾಯಚೂರು ತನ ಯಾವ ವ್ಯವಸ್ಥೆ ಇರ್ತದ್ರಿ?
ಯಾವ ಇಲ್ಲ. ಹೌದು, ಹಾಂ, ಇರ್ತ್ರಿ.
ಅನ್ನದಾಸೋಹ ಪ್ರಸಾದ ಫಸ್ಟ್ ಏಡ್ ಅಂತೀವಿ.
ಅಲ್ಲಿ ಊರಲ್ಲಿ ಅಲ್ಲೇ ಊರೂರಾಗ ಇರೋದು ಬೆಸ್ಟ್ ಅಲ್ರಿ. ಇಲ್ಲಿ ಅಡವ್ಯಾಗ ನೀವು ಇಡು ಕಾರಣ ನಿಮ್ಮೆಲ್ಲ ಬುದ್ಧಿ ಕೊಟ್ಟು ಅದೇ ಒಂದಂಗೆ ಇಷ್ಟ ಆಯ್ತು, ಅದಕ್ಕೆ ವಿಡಿಯೋ ತೊಗೊಂಡ್ರಾತಂತ ತೊಗೊಳಕತ್ತಿದ್ರಿ.
ಅದಕ್ಕೆ ಎಲ್ಲ ಮೆಡಿಸಿನ್ ಅಂದ್ರೆ ನೋಡ್ರಿ, ಇಲ್ಲಿಂದ ಮತ್ತೆ ರಾಯಚೂರ್ಗೆ ಹೋಗ್ಬೇಕಾಗ್ತದೆ.
ಹಾಂ, ಹೌದು ಹೌದು ರೀ.
ಈ ಸೆಂಟರ್ ಪ್ಲೇಸ್ ಅಲ್ಲಿ ಅನ್ನದಾಸೋಹ ಎಲ್ಲ ಕಡೆ ಸಿಗ್ತದೆ.
ಹೌದು ಹೌದು, ಸಿಗ್ತೈತೆ ರೀ. ಹಾಂ, ಮೆಡ್ಷನ್ ಎಲ್ಲಿ ಇಲ್ಲ ಮೇಡಮ್.
ಮೆಡಿಸಿನ್ಸ್ ಎಲ್ಲಿ ಇಲ್ಲ ಅಂತೇಳಿ.
ನಾ ಇಲ್ಲಿ ತನ ಮುದ್ದೇಬಿಹಾಳಿಂದ ಬಂದ್ವಿ, ಎಲ್ಲಿ ಮೆಡ್ಷನ್ ಇಲ್ಲ. ಅಲ್ಲಿ ಖಾನಾಪುರಾಗ, ಕವಿತಾಪುರಾಗ ಸರ್ಕಾರಿ ದವಾಖಾನೆ ತೋರ್ಸ್ಕೊಂಬಂದ್ವಿ ಮೇಡಮ್. ಅದಕ್ಕೆ ಇಲ್ಲೊಂದು ಸ್ವಲ್ಪ ಏನೋ ಚಿಕಿತ್ಸೆ ತೊಗೊಂಡ್ರ ಅಂತ ಹೇಳಿದ್ವಿ.
ಫಸ್ಟ್ ಏಡ್, ಪ್ರಥಮ ಚಿಕಿತ್ಸೆ, ಇಂಜೆಕ್ಷನ್ಸ್ ಎಲ್ಲ ಐತ್ರಿ.
ಹಾಂ, ಅನ್ನದ್ದು ತನ್ನ ಪಾನ್ಕ.
ಎಲ್ಲ ಸವಲತ್ತು
ಹೌದು, ಹಾಂ, ಹೌದು.
ಇಲ್ಲಿ ಇರ್ತದ. ಮೆಡಿಸಿನ್ಸ್ ಇರಲ್ಲ ಅಂತೇಳಿ ಪ್ಲಾನ್ ಮಾಡಿ.
ಇನ್ನ ಇಟ್ಟು ಮಲ್ಲಯ್ಯ ನಿಮ್ಗೆ ಈ 9 ವರ್ಷ ಮಾಡ್ಕೊಂಬಂದಿಲ್ಲ, ಇನ್ನೂ ಇನ್ನೂ ಇಷ್ಟು ಶಕ್ತಿ ಕೊಟ್ಟು ಇನ್ನೂ ನಮ್ಮಂಥ ಭಕ್ತಾದಿಗಳಿಗೆ ಎಲ್ಲ ನಡೆಸ್ಲಿ ಅಂತ ನಾನು ಬೇಡ್ಕೋತೀನಿ ಮೇಡಮ್.
ನೋಡ್ರಿ, ನಮ್ಮ ಮಲ್ಲಯ್ಯ ನಾವು ಇರತನನು ಶಕ್ತಿ ಕೊಟ್ಟರು ಬಿಟ್ರು ನಾವು ಮಾಡೇ ಮಾಡ್ತೀವಿ.
ಹಾಂ ಹಾಂ, ಏ ಶಕ್ತಿ ಕೊಡ್ತಾನ, ಯಾಕೆ ಕೊಡಲ್ಲ ಅಂತ ಅನ್ಬೇಡಿ ಮಲ್ಲಯ್ಯ. ಈ 9 ವರ್ಷದನ್ನ ಕೊಟ್ಟ, ಇದ್ರಕ್ಕಿಂತ ಜಾಸ್ತಿ ಶಕ್ತಿ ಕೊಡಂತ ನಾ ಆಸೆ.
ನೋಡ್ರಿ, ನಾವು ಟೆಂಟ್ ಇದ್ದಿಲ್ರಿ, ಬರೀ ಗಿಡದ ಕೆಳಗಡೆನೆ ಮೆಡಿಸಿನ್ಸ್ ಇಟ್ಟು ಕೊಟ್ಟಿದ್ವಿ.
ಹಾಂ, ಹೌದು. ಹಾಂ, ಬರೇ.
ನಾನು ನಮ್ಮ ಹಸ್ಬೆಂಡು, ನಾನು ಡಾಕ್ಟರ್ ಇದ್ದೀನಿ, ನಮ್ಮ ಹಸ್ಬೆಂಡ್ ಮೆಡಿಸಿನ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾರೆ.
ಹ್ಞೂ, ಹಾಂ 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 ರೀ. ಹಾಂ
ಗಿಡದ ಕೆಳಗಡೆ ಇಟ್ಟಿವಿ. ಇವತ್ತಿನ ತನ ಟೆಂಟಿನ ತನ ಇಷ್ಟೆಲ್ಲ ವ್ಯವಸ್ಥೆ ಮಾಡೋಣ ಅಂದ್ರೆ ಮಲ್ಲಯ್ಯನೇ ಕಾರಣ ರೀ.
ಹಾಂ, ಬಾಲ್ಯನೇ ಕಾರಣ.
ಅದನ್ನೇ ಕಾರಣ.
ಫಸ್ಟ್ನೇ ವರ್ಷ ಬರೇ ಮೆಡ್ಷನ್ ಗಿಡ.
ಬರೀ ಮೆಡಿಸಿನ್ಸ್, ಗಿಡದ ಕೆಳಗಡೆ ಮೆಡಿಸಿನ್ಸ್, ಫ್ರೂಟ್ಸ್ ಎಲ್ಲ ಇಷ್ಟು ಇಟ್ಟಿವ್ರಿ.
ಹಾಂ, ಅದನ್ನ ಹೇಳ್ರಿ ಸ್ವಲ್ಪ. ಹಾಂ, ಮತ್ತು ಎರಡು.
ನೆಕ್ಸ್ಟ್ ಬರೀ ಕಾರಲ್ಲಿ ತಗೊಂಬಂದು ಡಿಕ್ಕಿ ಒಳಗೂ ಕೊಟ್ಟಿವ್ರಿ.
ಹಾಂ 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 ಹಾಂ, ಇನ್ನು ಹೆಚ್ಚಿಗೆ.
ನೆಕ್ಸ್ಟ್ ಶಕ್ತಿ ಕೊಟ್ಟಂಗೆಲ್ಲ 9ನೇ ವರ್ಷ ರೀ, ಇನ್ನೂ ಮಾಡಿವಿ. ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟರೆ ಇನ್ನೂ ಹೆಚ್ಚು ಹೆಚ್ಚು ಮಲ್ಲಯ್ಯಗೆ ದುಡಿಸ್ತೀವ್ರಿ, ಮಲ್ಲಯ್ಯಗೆ ಹಾಕ್ತೀವಿ ಹೊರತು ನಾವೇನು ಇನ್ನೊಂದು ಇನ್ನೊಂದು ಏನಿಲ್ಲ ಈ ಕಾರ್ಯಕ್ಕಂತ.
ಹ್ಞೂ, ಹಾಂ ಹಾಂ, ಹೌದಾ. ಹಾಂ, ಹೌದು ಹೌದು ರೀ. ಯಾಲ್ರಿ ಮನೆ ಬಂದವ್ರಿಗೆ ಒಂದು ಕಪ್ ಚಹಾ ಕೊಡೋಕ್ಕಾಗಲ್ಲ, ಇಷ್ಟೆಲ್ಲ ಭಕ್ತಾದಿಗಳಿಗೆ ಇಷ್ಟೆಲ್ಲ ವ್ಯವಸ್ಥೆ ಮಾಡ್ತಿರಲ್ಲ, ಅದೇ ಒಂದು ಗ್ರೇಟ್ ರೀ. ಇನ್ನೂ ಇಷ್ಟು ಮಲ್ಲಯ್ಯ ಆಶೀರ್ವಾದ ಕೊಳ್ಳಿ ಅಂತ ಭಾವನೆ ನೋಡಿ ಅಷ್ಟೇ. ಯಾಕಂದ್ರೆ ಇಲ್ಲೆಲ್ಲಿ.
9 ವರ್ಷದಿಂದ ಇಲ್ಲಿ ಇದ್ರಾಗ ಹೋಯ್ತಿದ್ದೀವಿ ರೀ, ಕಾರ್ನ್ಯಾಗ ಔಷಧ ಕೊಡ್ತಿದ್ದಾರೆ ಮೇಡಮ್ ಅವರು.
ಹ್ಞೂ, ಹೌದು. ಹಾಂ, ನೀವು ಬಂದಿರಿ.
ಬಂದೀವ್ರಿ ನಾವು. ಈಗ 12 ವರ್ಷ ಆತ್ರಿ ಮೇಡಮ್ ಅವ್ರು ನಾ ಬರಕತ್ತೆ.
ಹಾಂ ಹಾಂ ರೀ. ಹಾಂ, 12 ವರ್ಷ ಆಯ್ತು. ಹಾಂ
ಇವ್ರು 9 ವರ್ಷದಾಗ ಐತಿ, ಅವರು ಕಾರ್ನಲ್ಲಿ ಔಷಧ ಕೊಡ್ತಿದ್ರಿ, ತೊಗೊಂಡ್ ಹೋಗ್ತಿದ್ವಿ.
ಹಾಂ ರೀ.
ನೀರು ಪರ್ನಿ ವ್ಯವಸ್ಥೆ ಭಾಳ ಮಾಡ್ಯಾರ ಅವ್ರು.
ಹಾಂ, ಮಾಡ್ಯಾರ. ಅದೇ ಇನ್ನಾಗ ಯಾರೋ ಅಂದರು ಹೋದ ವರ್ಷ ಇಲ್ಲೇ ಸೂಜಿ ತೊಗೊಂಡಿಂದ ಏನು ಒಟ್ಟು ನೋವು ಅನ್ನೋದಿಲ್ಲ.
ಇಲ್ಲೇ ರೀ ನಮ್ಮವ್ರ ಇಂಜೆಕ್ಷನ್ ಮಾಡ್ಸ್ಕೊಂಡ್ ಕೇಸ್ ಹೋಗಿಂದ ಇಲ್ಲೇ ಅವ್ರು ಮಿಕ್ಕಿತ್ರಿ.
ಹಾಂ ಹಾಂ, ಅದೇ ಅಂದ್ರಿ, ಅದೇ ಅಂತ ಕೇಳಿದೇನೆ ರೀ ನಾ.
ಅಲ್ಲಿಂದ ಬರೋ ಶಿವಾರಿಂದ ಬರೋದ್ರಾಗ ಇಂಜೆಕ್ಷನ್ ಮಾಡ್ಸ್ಕೊಂಡ್ ಹೋಗಿಂದ ಅವ್ರು ಶಿಸಲ್ ಮುಟ್ಟಿದ್ರಿ ಅವ್ರು.
ಹಾಂ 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 ಹಾಂ,
ಮತ್ತೆ ನಮ್ಮ ಊರ್ ಏನ್ ಮಾಡಿ ಮತ್ತೆ ಕೈ ಮುರಿದಿತ್ತಲ್ಲ ಮತ್ತೆ ಅವಾಗ ಇಲ್ಲೇ ಇದು ಮಾಡ್ಕೊಂಡು ಹೋಗಿರೋದ್ರಿ.
ಹ್ಞೂ ರೀ, ಇವ್ರು ಭಾಳ ಪುಣ್ಯ ಕೆಲಸ ಮಾಡ್ತಾರೆ ಮೇಡಮ್ ಅವ್ರು.
ಹೌದು ಹೌದು. ಇನ್ನೂ ಇಟ್ಟು ಒಳ್ಳೆ ಶಕ್ತಿ ಕೊಡ್ರಿ RS.
ಶಕ್ತಿ ಕೊಳ್ಳಿ ಅಂತ ಎಲ್ಲಾರು.
ಹಾಂ, ನಾ ಅದೇ ನನಗೆ ಏನಿಲ್ರಿ, ಊರು ದಂಡ್ಯಾಗ ಅನ್ನದಾನ ಪ್ರಸಾದ ಮಾಡೋಕ್ಕಿಂತ ಇಂಥದ್ದು ಮಾಡಿ ಭಾಳ ಇಷ್ಟ ಆಗೈತೆ. ಯಾಕಂದ್ರೆ ಆರ್ಯನ್ದಾಗ ಏನು ಸಿಗ್ಲಾರಲ್ಲಿ ಇಂಥ ದಾಸೋಹ ಇಟ್ರೆ ಒಂದಿಷ್ಟು ನೀರು ಕೊಟ್ರೆ ಎಷ್ಟು ಹೆಲ್ಪ್ ಆಗುತ್ತೆ.
ದೊಡ್ಡದ ಹರ್ಯಾಣ ರೀ ಮೇಡಮ್ ಅವ್ರು ಇದು. ಸಣ್ಣ ಸಣ್ಣ ಸೇವೆ ಅಲ್ರಿ ಇದು.
ಮತ್ತು ನೀರಿನ ಕೂಡ ಹಣ್ಣು ಮತ್ತು ಪಾನಕ ಮತ್ತು ಮೆಡಿಷನ್ಸ್ ಎಲ್ಲಿ ಎಲ್ಲಿ ಮುದ್ದೆ ಅಂತ ಬಂದೀವ್ರಿ ನಾವು.
ಮೆಡಿಸಿನ್ಸ್
ಎಲ್ಲಿ ಇತ್ರಿ ಎಲ್ಲಿ ಮೆಡಿಷನ್ ಎಲ್ಲಿ ಇಲ್ರಿ, ಇಲ್ಲೇ ಇಲ್ಲೇ ಫಸ್ಟ್ ಈಗ ಪ್ರಥಮ.
ಎಲ್ಲಿ ಇಲ್ರಿ, ಎಲ್ಲಿ ಇಲ್ರಿ. ಭಾಳ ಕಾಪಾಡ್ತಾರೆ ಅವರು.
ಹಾಂ, ಭಾಳ ಕಾಪಾಡ್ತಾರೆ. ಇನ್ನೂ ಶಕ್ತಿ ಕೊಡಂತ ಅದೇ ಖುಷಿ ಆಯ್ತು ಮೇಡಮ್ ನಮಗೆ.
ನೀವು ಸಂತೋಷವಾಗಿದ್ರೆ ಅಷ್ಟೇ.
ಹಾಂ, ಏ ನಾವು ಸಂತೋಷ, ನೀವು ಸಂತೋಷ ಆಗಿರಿ, ನೀವು ನಾವು ನೀವು ಕೂಡ ಸಂತೋಷ ಆಗಿರಿ ಇಳ್ಳಿ ಮಲ್ಲಯ್ಯನಂತ ಬೇಡ್ಕೊಳೋದು ಅಷ್ಟೇ ನೋಡಿ. ನಮಸ್ತೆ ಮೇಡಮ್.
ನೋಡಿ ಇಲ್ಲಿ ಸೇವೆ ಮಾಡಾಕತ್ತಾರ ನೋಡಿ ಸ್ನೇಹಿತರೆ. ನಾನು ಸೂಜಿ ಮಾಡಿಸ್ಕೊಂಡಿ ನಿನ್ಯಾಗ ಏನು ಬ್ಯಾನ್ ನೋವು ಅಲ್ಲಿ ನೋಡಿ, ಎಷ್ಟು ಮಾತಾಡ್ಕೋತ ನಕ್ಕೋತಾನೆ ಸೂಜಿ ಮಾಡಿಬಿಡ್ತೀರಿ ನೋಡಿ ಮೇಡಮರು. ನೋವು ಅನ್ನೋದು ಆಗಲಿಲ್ಲ ರೀ.
ಬಂದೀವ್ರಿ ಈಗ ನಾವು.
ಏನು ರೀ?
ಈ ಸೂಜಿ ಬರ್ತೇವ್ರಿ ನಾವು.
ಹಾಂ, ಅದೇ ರೀ, ಎಲ್ಲರ ಬಾಯಾಗ ಅದನ್ನೇ ಕೇಳಾಕತ್ತೀನಿ ರೀ ನಾನು.
ಹೌದ್ರಿ.
ನಾ ಈ ವರ್ಷ ಬಂದ್ನಲ್ಲ.
ಗಿಚ್ಚ ಹುಡ್ದಾರ ಅಂದೇವ್ ನಾವು, ಹುಡ್ದಾರ ಕಟ್ಟಿದ್ಲು ಬಂದು.
ಅಲ್ಲಿ ಮಾತಾಡ್ಕೊತಾರ ಇಲ್ಲಿ ದವಾಖಾನೆ ಅಂತ.
ಹೌದು, ಹೌದೇನು? ಅದೇ ಅಣ್ಣ, ನಾನು ಏನಂದೆ, ಇಲ್ಲೆಲ್ಲರೂ ಮಾತಾಡೋಣ ಬಂದ್ನಲ್ಲ, ಇಲ್ಲಿ ಸೂಜಿ ತೊಗೊಂಡ್ರೆ ಸೀದಾ ಶ್ರೀಶೈಲಕ್ಕೆ ಹೋಗ್ತಾರ, ಬ್ಯಾನ್ ಅನ್ನೋದಿಲ್ಲ ಅಂತ.
ಇಲ್ಲ, ವರ್ಷ ಮಾಡ್ಸತ್ತೀವ್ರಿ, ಮಾಡ್ಸತ್ತೀವಿ.
ಅದನ್ನೇ ನನಗೆ ಖುಷಿ ಆಯಿತು. ಹ್ಞೂ, ವರ್ಷ ಇಲ್ಲೆಲ್ಲ ಎಲ್ಲ ಮುದ್ದೆ ಅಲ್ಲಿ ಮುದ್ದೆ ಅಂತ ಬಂದು ಎಲ್ಲಿ ಚಿಕಿತ್ಸೆ ಐತಿ? ಎಲ್ಲಿ ಇಲ್ಲ. ಇಲ್ಲಿ ಅಂತ ಅಡವ್ಯಾಗ ಇಟ್ರಂದ್ರೆ ಮತ್ತೆ ಗ್ರೇಟ ಅಲ್ಲ.
ಅಲ್ಲಿ ಮುಂದೆ ಅಲ್ಲಿ ಇಲ್ಲ.
ಮತ್ತು ಹಣ್ಣುಗಳು ಮತ್ತು ಅನ್ನ ಪಾನಿಗಳು ಇಟ್ರ ಎಷ್ಟು ಹಣ್ಣು ಹಾಕ್ಯಾರ ಅದೇ ನೋಡೋಣ.
ಎಲ್ಲಿ ವಜೆ ಮಾಡ್ತೀರಿ? ಆ ಜೇಬ್ ಹಾಕಿ ಬಿಡ್ರಿ.
ಮಲ ಮಲ ಮೇಲೆ ಅನ್ನ.
ಮಲಮ್ ಈಗ ಹೋಗ್ಯಾರ್ರಿ ತರ ರಾಯಚೂರ್ ಹೋಗ್ಯಾರ ಸರ್.
ನೋಡಿ ಇಲ್ಲೆಲ್ಲ ಬಂದು ಭಕ್ತಾದಿಗಳಿಗೆ ಮಾಲೆಲ್ಲ ಹೆಂಗೆ ಇಟ್ಟ ನೋಡಿ. ಇವೆಲ್ಲ ಹಣ್ಣುಗಳು ನೋಡಿ. ಈ ಕಡೆ ಎಲ್ಲ ಪಾನ್ಕ ಅದು ಮತ್ತು ನೋಡಿ, ಅದು ತಣ್ಣಗಿರ್ಲಿ ಅಂತಾನೆ ಗಡಿಗೆ ತಂದು ಗಡಿಗೆ ಪಾನ್ಕ ಇಟ್ಟಾರೆ. ಕೇಳಿರ್ಬೇಕ್ರಿ, ನಾ ಹೆಚ್ಚಿಗೆ ಏನು ಹೇಳಂಗಿಲ್ಲ, ನಿಮಗೆಲ್ಲ ಕೇಳಿರಿ ಮೇಡಮ್ ಅವ್ರ ಬಾಯಿಲೆ. ಬರೇ ಒಂದು ಗಿಡ ಬುಡಕ್ಕೆ ಸೇವೆ ಮಾಡ್ಕೋತ ಬಂದು 9 ವರ್ಷ ಆಯ್ತು. ಈ ಶಕ್ತಿ ಅವ್ರ ಶಕ್ತಿ ಹೆಂಗೆ ಹೆಂಗೆ ಕೊಡ್ತಾರೆ ಮಲ್ಲ, ಹೆಂಗೆ ಹೆಂಗೆ ಅವರು ಹೆಚ್ಚು ಮಾಡ್ಯಾರ ನೋಡಿ. ನೋಡಿ ಇಷ್ಟೆಲ್ಲ ಹಣ್ಣುಗಳು ತಂದು ಹಾಕ್ಯಾರ ನೋಡಿ, ಕಲ್ಲಂಗಡಿ ಹಣ್ಣು, ಮೆಡ್ಸನ್ ನೋಡಿ. ಮಲ್ಲಯ್ಯನ ಪೂಜೆ ಮಾಡಿ ಇವತ್ತು ಚಾಲು ಮಾಡ್ಯಾರಂತ್ರಿ. 8-9 ದಿನ ಸೇವೆ ಇರುತ್ತೆ ನೋಡಿ ಇಲ್ಲಿ. ಎಲ್ಲರ ಬಾಯ್ಲಿ ಅದೇ ಕೇಳಾಕತ್ತೀನಿ ರೀ, ಎಲ್ಲರ ಬಾಯ್ಲೇನು ಇಲ್ಲಿ ಬಂದು ಸೂಜಿ ಮಾಡ್ಸೋದು ಕಮ್ಮಿ ಕಮ್ಮಿ ಅಂತ ಹೇಳಾಕತ್ತಾರ. ಖುಷಿ ಆಯ್ತು ನೋಡಿ. ಬನ್ನಿ ಮತ್ತೆ ಮುಂದೆ ಸಿಗೋಣ. ಆ ಕಡೆ ಊರು ಯಾವುದಿಲ್ಲ, ಹೊಂಟೀನಿ ರೀ ನಾನು. ಸ್ವಲ್ಪ ತೋರ್ಸಿದ್ರಾತಂತ ತೋರ್ಸಾಕತ್ತೀನಿ ನೋಡಿ ಸ್ನೇಹಿತರೆ. ಮಂದಿ ಹಂಗೆ ಬರಾಕತ್ತಾರ. ಆ ಕಡೆ ಊರು ದೂರ ಐತೆ. ಇಂಥ ಅಂಡ್ ಅಡವ್ಯಾಗ ಅಡವ್ಯಾಗ ಸೇವೆ ಮಾಡ್ತಾರಲ್ಲ, ಖುಷಿ ಆಯ್ತು ರೀ ನೋಡಿ. ಹಾಗೆ ಮಂದಿ ಮುಂದೆ ಹೊಂಟೈತೆ, ಹೋಗುಂಬನ್ನಿ. ಪ್ರಥಮ ಚಿಕಿತ್ಸೆ ನೋಡಿ ಇಲ್ಲಿ. ನಾ ಭಾಳ ಐತೇನು ಮಂದಿ ಕುಂದಿರ್ತೀರ ಹೋತ್ರ? ಹಾಂ, ಮತ್ತೆ ಕುಂತಿರಲ್ಲ, ಹೋಗ್ತೀನಿ ನಂದು. ಬಸ್ ನಿಲ್ದಾಣ ಸೀತಾನಗರ ಕ್ಯಾಂಪ್ ನೋಡಿದು. ಇಲ್ಲಿ 9:30ಗೆ ಟೈಮ್. ಇನ್ನೂ 1.5 ಕಿಲೋಮೀಟ್ರ್ ಹೋದ್ರೆ ಮತ್ತೆ 3 ತನಕ ಕುಂದಿರ್ತೀರಿ. ಇನ್ನು 1.5 ಕಿಲೋಮೀಟ್ರ್ ಹೋಗ್ಲೇಬೇಕು ನೋಡಿ. ಓಕೆ ರೀ, 11 ಗಂಟೆ ಆಗತ್ತೆ ರೀ ಹೋಗಿ ಮುಟ್ರಾಗ. ನಾ ಮುಟ್ಟಿಕ್ಕೆ 11 ಏನು ಆಗಲ್ಲ ರೀ, 10, 9:30, 10 ಗಂಟೆ, 11 ಗಂಟೆ ಆಗತ್ತೆ ರೀ. ಮೆಲ್ಕ ಕುಂತ್ಕೋತ ನಿಂತ್ಕೋತ ಹೋಗೋದು ನೋಡಿ. ಅಲ್ಲಿಗೆ ಹೋಗಿ 1.5 ಕಿಲೋಮೀಟ್ರ್ ಹೋಗ್ಕೇರಿ ಮತ್ತು ಅಲ್ಲಿ 2:30 ತನಕ ರೆಸ್ಟ್ ಮಾಡೋದು ನೋಡಿ. ಈ ಥರ ಇಲ್ಲಿ ಬಂದೆಲ್ಲ ವಿಡಿಯೋ ಮಾಡಿದ್ದೆ. ಇಲ್ಲೊಂದಿಷ್ಟು ಯಾಕೋ ವಿಶೇಷ ಒಂದೆರಡು ಮಾತುಗಳದಾವು, ಮತ್ತು ವಿಡಿಯೋ ನಿಮ್ಗೆ ಗೊತ್ತಾಗಲಿ ಅಂತ ಚಾಲು ಮಾಡಿದೆ. ಬನ್ನಿ ಇಲ್ಲೇ ಇದು ಪ್ರಸಾದ ಇಟ್ಟಾರಲ್ಲ, ಇವೆಲ್ಲರೂ ಚೀಟ್ ಒಯ್ತಾರಂತ ನೋಡಿ, ಒಯ್ಬೇಕಂತ. ಇದು ಪ್ರಸಾದ ಯಾಕೆ ಒಯ್ಬೇಕು ಯಾಕಿಲ್ಲ ಅಂತ ಗೊತ್ತಿಲ್ಲ ಸ್ನೇಹಿತರೆ ನನಗೆ. ಅಲ್ಲಿ ಕೇಳೋಣ ಪೂಜಾರಿಗಳನ್ನ. ಅಣ್ಣ, ಪ್ರಸಾದ ಊರಿಗೆ ಒಯ್ತೀರಣ್ಣ ನೀವು?
ಹ್ಞೂ.
ಯಾಕಣ್ಣ?
ಇದು ದೇವ್ರ ಹೆಸರು ಹೇಳಿ ಏನಾರ ಮನ್ಯಾಗ.
ಹಾಕ್ಸಿದ್ರ ಏನು ಇರಲ್ಲ.
ಹೌದೇನು?
ಹುಳ ಬಿಡಿ ಅಲ್ಲೇ ಇರಲ್ಲ.
ಏನೋ ಹುಳ ಪಡಿ ಇಲ್ಲ ಅಂತ ಅವ್ರಿಗೆ ಇಷ್ಟೇ ಗೊತ್ತೈತ್ರಿ. ಇಲ್ಲಿದ್ದವ್ರ ಮಾಹಿತಿ ಕೇಳ್ಕೊಳೋನು. ಇಲ್ಲಿ ಮುತ್ಯಾರ ಅದಾರ, ಒಳಗೆ ಹೋಗುಂಬರ್ರಿ. ಇಲ್ಲಿ ಪೂಜಾರಿ ಕೇಳ ಎಲ್ಲ ಮಾಹಿತಿ ಗೊತ್ತಾಗುತ್ತೆ. ನನಗೆ ಗೊತ್ತಿದ್ದಿಲ್ಲ ಅಷ್ಟೊಂದು. ಇಲ್ಲೆಲ್ಲ ಕರಿ ಕರಿ ಪರಿಶುದ್ಧ ಏನಾಯ್ತು ರೀ ದೇವ್ರ ಹೆಸರಲ್ಲಿ ಕೇಳಿ ಆಗಳೆ. ಇಲ್ಲಿ ಮ್ಯಾಗ್ನದ ನೋಡಿ ಮುತ್ಯ ಉತ್ನ್ಯಾಗ ನೆನದಾನ ಅಂತ ನೋಡಿ. ನಾಗದೋಷ ಏನಿಲ್ಲ ಏನೋ ಐತಿ ಇಲ್ಲಿ. ಪೂಜಾರಿಗಳು ಕೇಳಂಬರ್ರಿ. ಮಸ್ತ್ ನೋಡಿ, ಮುತ್ಯನ ದರ್ಶನ ಮಾಡ್ಕೋರಿ ಎಲ್ಲರೂ.
ಹೌದು.
ಬರ್ರಿ, ಇಲ್ಲಿ ಹೊರಗೆ ಬರ್ತಾರಂತ ಮುತ್ಯಾರು. ಫೋನ್ ಮಾತಾಡಕತ್ತಾರಿ. ಹೇಳ್ತೇನೆ ರೀ, ಮುತ್ಯಾರ ಹೇಳ್ತಾರೆ ಆ ಮುತ್ಯನ ಬಗ್ಗೆ. ತಾತ ನಮ್ಗೇನು ಅಷ್ಟೊಂದು ಗೊತ್ತಿದ್ದಿಲ್ಲ ರೀ. ಮೇಡಮ್ ರಾಯಚೂರಿಂದ ಬಂದಾರ ಅಂತ ನೋಡಿ ಇವರು. ಸೋಮವಾರ ಮುತ್ಯನ ವಾರ ಏನ್ರಿ ಇವತ್ತು? ವಾರ. ಇಲ್ಲಿ ಮುತ್ಯನ ಪವಾಡಗಳು ಭಾಳ ನೋಡಿ. ಎಷ್ಟು ಜನ ಹರಕೆ ಹೊತ್ಕೊಂಡು ಹೆಂಗೆ ಕಾಯಿ ಕಟ್ಟ್ಯಾರ. ಕರಿಯಪ್ಪ ತಾತ ನೋಡಿ, ಪವಾಡಗಳು ಭಾಳ ಅದಾವ ನೋಡಿ ಇಲ್ಲಿ. ಆ ಪವಾಡಗಳ ಬಗ್ಗೆ ಕೇಳ್ಬೇಕಂತೀನಿ. ಪೂಜಾರಿ ಮುತ್ಯಾರ ಸ್ವಲ್ಪ ಮಾತಾಡಕತ್ತಾರ ಫೋನ್ಯಾಗ. ಇಲ್ಲಿ ಅನ್ನದಾನ ಪ್ರಸಾದ ಇಟ್ಟಾರ. ಇಲ್ಲೆಲ್ಲ ಮೆಡಿಸನ್ ಐತ್ರಿ ನೋಡ್ರಿ. ಎಲ್ಲ ಮೆಡಿಸಿನ್ ಇಟ್ಟಾರ. ಮುತ್ಯಾಗ ಶಿಷ್ಯರ ಮುತ್ಯ ಹೂವರಿಗೆ ಸೇವೆ ಮಾಡಾಕ ಮೇಡಮ್ ಅವ್ರು ಕೂತಾರ ನೋಡಿ. ಆಶಾ ಮೇಡಮ್ ಅವ್ರು ಕೂತಾರ ನೋಡಿ ಇಲ್ಲಿ. ಇದೇ ಊರವ್ರಿ. ಎಷ್ಟು ವರ್ಷ ಆತ್ರಿ ಇದನ್ನ ಸೇವೆ ನಡೆಸಿ?
17 ವರ್ಷ.
ನೋಡಿ ಸ್ನೇಹಿತರೆ, ಇಲ್ಲೆಲ್ಲ ಬಂದವರಿಗೆ ಕಾಲು ಬ್ಯಾನ್ ಆದ್ರ, ಮೈಕೈ ಬ್ಯಾನ್ ಆದ್ರ.
ಇದು ಗೌರ್ಮೆಂಟ್ ಕಡೆಯಿಂದ ಪಾದಯಾತ್ರೆ ಮಂದಿ ಮೇಡಮ್. ಮತ್ತೆ ಜಾತ್ರೆ ಡ್ಯೂಟಿ, ಜಾತ್ರೆ ಟೈಮ್.
ಹಾಂ.
ಜಾತ್ರೆ ಟೈಮ್ನಾಗನು ಲೆಟರ್ ಕೊಡ್ತಾರೆ.
ಹಾಂ ರೀ.
ಆರೋಗ್ಯ ಇಲಾಖೆ ಲೆಟರ್ ಕೊಟ್ರೆ ನಾವು ಆರೋಗ್ಯ ಇಲಾಖೆ
ಹಾಂ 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 ಹಾಂ, ಆಶಾ, ಹೌದು. ಅದೇ.
ಆಶಾ ಕಾರ್ಯಕರ್ತ. ಅಲ್ಲಿಂದ ನಮ್ಗೆ ಲೆಟರ್ ಬರ್ತದೆ ಮೇಡಮ್. ಲೆಟರ್ ಬಂದ್ಮೇಲೆ ನಮ್ಮ
ಸೇವೆ.
ಸೇವೆ ಸಲ್ಸಕ ನಾವು 6 ಜನ ಇದ್ದೀವಿ.
ಇದು ಗೌರ್ಮೆಂಟ್ನಿಂದ ಬಂದಿದ್ರು. ಇದು ಮತ್ತು ಅನ್ನದಾನ ಪ್ರಸಾದ ಗೌರ್ಮೆಂಟ್ನಿಂದ ಏನ್ರಿ ಇದು? ಮತ್ತು ಮುತ್ತಿನ ವತಿ
ಎಲ್ಲ ಜನ ಕೊಡ್ತಾರೆ ಮೇಡಮ್.
ಜನಗಳು ಹಾಂ ಹಾಂ ಭಾಳ ಜನ ಬರಾಕತ್ತಾರ.
ಸೇವೆಗೆ ಅಂತೇಳಿ ಮನೆಗೆ ಇಷ್ಟ ಅಂತೇಳಿ ಕೊಡ್ತಾರೆ.
ನಾನು ಬಂದು ನೋಡಾಕತ್ತೀನಿ, ಜನ ಬರೋದೇ ಬರೋದೇ. ಸೋಮವಾರ ರಾಯಚೂರ್ಲಿಂದ ಬರ್ತಾರ ಅಲ್ಲಿ ಭಾಳ.
ಸೇವೆಗೆ ಪೂಜೆಗೆ ಬರ್ತಾರೆ.
ಹಾಂ, ಅಷ್ಟೇ. ಅದಕ್ಕೆ ನಾ ಅದಕ್ಕೆ ಜಾತ್ರೆ ಐತೆ ಅಂತ ಕೇಳಿದೆ. ಇಲ್ಲ, ಅದೇ ವಾರ ಇಷ್ಟು ಇದ್ದೇ ಇರ್ತಾರೆ ಅಂತಂದರು.
ಡೈಲಿ ಬರ್ತಾರೆ ಮಂದಿ.
ಅದಕ್ಕೆ ನಾನು ಒಂದಿಷ್ಟು ವಿಡಿಯೋ ತೊಗೊಂಡ್ರಾತು, ನಮ್ಮ ವ್ಯೂವರ್ಸ್ಗಳಿಗೆ ಗೊತ್ತಾಗಲಿ ಈ ಮುತ್ಯಂದು ಒಂದು ಸ್ವಲ್ಪ ಪವಾಡಗಳು ಎಲ್ಲ ಅಂತ. ನಿಮಗೆ ಈ ಮುತ್ಯನ ಬಗ್ಗೆ ಏನು ಗೊತ್ತೈತೆ ಒಂದಿಷ್ಟು ಹೇಳು, ಮಾಹಿತಿ ಹೇಳು.
ಏನಮ್ಮ?
ಈ ಮುತ್ಯಾರ ಅದಾರಲ್ರಿ ಇವಾಗ ನೋಡಿ, ಆಶಾ ಕಾರ್ಯಕರ್ತರು ಮೇಡಮ್ ಅವ್ರು ಉಚಿತವಾಗಿ ಗೌರ್ಮೆಂಟಿಂದ ಕಳಿಸಿದ್ರು. ಇಷ್ಟು 24 ತಾಸು ಭಕ್ತರಿಗೆ ಇಷ್ಟೆಲ್ಲ ಸೇವೆ ಸಲ್ಲಿಸ್ತಾರೆ ನೋಡಿ ಅವರು. ಅಲ್ಲ, ತಮ್ಮ ಮನ್ಯಾಗ ಬಂದವ್ರಿಗೆ ಒಂದಿಷ್ಟು ಸೇವೆ ಮಾಡೋಕ್ಕಾಗಲ್ಲ. ಬಂದವರಿಗೆಲ್ಲ ಏನಂತಾರೆ, ಅವ್ರಿಗೆ ಮೆಡಿಷನ್ ಯಾವ ಥರ ಇದಿರ್ತ ಟ್ರೀಟ್ಮೆಂಟ್ ಕೊಡ್ತಾರೆ. ಕರಿಯಪ್ಪ ತಾತನ ಬಗ್ಗೆ, ಕರಿಯಪ್ಪ ತಾತ ಅಲ್ರಿ, ಅವನ ಬಗ್ಗೆ ಒಂದಿಷ್ಟು ಮಾಹಿತಿ ಇಲ್ಲಿ ಮೇಡಮ್ ಅವ್ರನ್ನ ಕೇಳೋಣ ಒಬ್ರು ಮೇಡಮ್ ಅವ್ರು ಹೇಳ್ತಾರೆ. ಹೆಂಗಾಯ್ತು ರೀ ಮುತ್ಯ, ಹೆಂಗೆ ಮನುಷ್ಯರು ಅಂತ ಹೇಳಿದ್ರಿ, ಹೆಂಗೆ?
ನಮ್ಗೆ ನಮ್ಮ ಮನ್ಯಾಗ ದೊಡ್ಡೋರು ಅನ್ನೋದ್ರ ನನಗೆ ಅಷ್ಟು ಕ್ಲಿಯರ್ ಆಗಿ ಗೊತ್ತಿಲ್ಲ.
ಗೊತ್ತಿದ್ದ ಹೇಳ್ರಿ, ಗೊತ್ತಿದ್ದ ನಿಮ್ಗೆ ಎಷ್ಟು ಗೊತ್ತೈತೆ ಅದನ್ನೇ ಹೇಳ್ರಿ.
ನಮ್ಮ ಮನ್ಯಾಗ ದೊಡ್ಡೋರ್ ಅಂತ ಈ ಊರು ಹಳೆಯರಿ ಅವರು.
ಹಳೆಯ ರೀ. ಹಾಂ, ಈ ಊರು ಹಳೆಯ.
ಅವ್ರದ್ದು ಅಚ್ಚೊಳ್ಳಿ.
ಹಾಂ, ಯಾವ ಊರಿದು?
ಇದು ಕಲ್ಮಲ ರೀ.
ಕಲ್ಮಲ್ಲ. ಹಾಂ ಹಾಂ, ಅಚ್ಚೋಳಿ ಅಂತ ಈ ಊರು ಹಳೆಯ ರೀ.
ಈ ಊರು ಹಳೆಯರಿ. ಈ ಊರಾಗ ಹೆಣ್ಣು ಮಾಡ್ಕೊಂಡನ್ರಿ.
ಹಾಂ ಹಾಂ ರೀ.
ಈ ಊರು ಹಳೆಯರಿ ಅವ್ರು. ಹಿಂಗೆ ದೈವ ಭಕ್ತರ್ರಿ ಅವರು.
ಹಾಂ ಹಾಂ, ದೇವ್ರ ಒಟ್ಟ.
ಯಾವ್ದ್ರಿ?
ಹಾಂ,
ದೇವ್ರಾಗ್ಯಾರ ನೋಡ್ರಿ.
ದೇವ್ರಾಗ್ಯಾರಲ್ರಿ. ಇಲ್ಲಿ ಮತ್ತು ಅದು ಆಧಾರ ಚೀಟು ಏನೇನೋ ಅಂತಾರೆ, ಹಾವಿನ ನಾಗದೋಷ ಪರಿಹಾರ, ಅದ್ರದ್ದು ಬಗ್ಗೆ ಒಂದು ಸ್ವಲ್ಪ ಹೇಳಿ ಮೇಡಮ್.
ಇಲ್ಲಂತ್ರು ನಮ್ಮೂರಾಗ ಇಲ್ಲಿ ಉತ್ತಿಲ್ಲ ಅಂತ್ರಿ. ಕರಿಯಪ್ಪ ತಾತ ಅವ್ರು ಏನಂದಾರಂತ, ಈ ಊರಾಗ ಉತ್ತು ಹುಟ್ಟಿದ್ರೆ ನಾನು ಇರಲ್ಲ ಈ ಊರಾಗ ಅಂತ ಹೇಳ್ಯಾರಂತ.
ಗೊತ್ತಿಲ್ಲ. ಹಾಂ ಹಾಂ ಹಾಂ,
ನಮ್ಮೂರು ಅಡವಿಯಲ್ಲಿ ಉತ್ತಿರೋದಿಲ್ಲ.
ಇರೋದಿಲ್ಲ. ಇಲ್ಲ, ಒಟ್ಟು ಒಂದು ಎಲ್ಲಿ ಇಲ್ರಿ ಅಡವ್ಯಾಗ
ನಮ್ಮ ಕಲ್ಮಲ್ ಸೀಮೆಯಾಗ ಉತ್ತೇ ಇಲ್ಲ.
ಉತ್ತೇ ಇಲ್ಲ. ಮತ್ತು ಇಲ್ಲಿ ಐತಲ್ರಿ ಕರೆಕ್ಟ್ ಐತಂತಾಕ, ಇಲ್ಲಿ ಮುಂದೆ ಐತಲ್ರಿ.
ಎಲ್ಲಿ ಅತನಲ್ಲಿ ಐತ್ರಿ. ಇಲ್ಲಿ ಗುಡಿಯಾಗ ಬಿಟ್ಟು ಊರು ಅಡವ್ಯಾಗ ಎಲ್ಲಿ ಎಲ್ಲಿ ಎಂದು ಉತ್ತು ಹುಟ್ಟುತ್ತೆ ನಾನು ಅವತ್ತು ಊರಾಗ ಇರಲ್ಲ ಅಂತ ಹೇಳ್ಯಾರಂತ್ರಿ.
ಹಾಂ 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 ಹಾಂ, ಎಲ್ಲಿಲ್ಲ. ಹಾಂ ಹಾಂ, ಯಾವಾಗ ಹುಟ್ಟೈತೇನ್ರಿ ಅದು?
ಈ ಅತಂದು ಜಾಗದ ಅಲ್ಲಿ ಐತ್ರಿ. ಇಲ್ಲಿ ಊರಾಗ ಬೇರೆ ತಲ್ಲಿ.
ಅಲ್ಲೇ. ಹಾಂ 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 ಹಾಂ
ನೀನ್ ಇಲ್ಲಿ ಹೆಂಗಿರ್ತೀಯಪ್ಪ ಅಂತ ಯಾರ ಕೇಳಿದಾಗ, ನೀನ್ ನಿನ್ನ ಐಡಿ ಅಂತ ನಾವ್ ಏನು ಕೂನ ಅಂತ ಯಾರೋ ಕೇಳಿದಾಗ, ಈ ಊರಾಗ ಎಂದು ಉತ್ತು ಹುಟ್ಟುತ್ತಾ ಅಂದು ನಾನು ಊರು ಬಿಡ್ತೀನಿ ಅಂತ ಹೇಳ್ಯಾರಂತ.
ಹಾಂ ಹಾಂ ಹಾಂ, ಬಿಟ್ನಂತೇನ್ರಿ ಊರು?
ಊರಾಗ ಉತ್ತಿಲ್ಲ ನಮ್ಮೂರಾಗ.
ಇಲ್ಲ. ಹ್ಞೂ, ಮತ್ತು ಹುಟ್ಟೇ ಇಲ್ಲ ಅವನ ತಕ ಹುಟ್ಟು ಐಕ್ಯ ಆಗಿಂದ.
ಇದು ಕಲ್ಮಲ ನಮ್ಮ ಕಲ್ಮಲ್ ಸೀಮೆ ಉತ್ತಿಲ್ಲ.
ಹಾಂ ಹಾಂ, ಹುಟ್ಟಿಲ್ಲ.
ಹುಟ್ಟಿಲ್ಲ.
ಅಂದ್ರೆ ನಮ್ಮ ಕರಿಯಪ್ಪ ತಾತ ನಮ್ಮ ಊರಾಗ ಇದಾನ.
ಹಾಂ, ಅದಾನ ಅದು ನಿಮ್ಮ ಅದು ದೇವ್ರ ಶಕ್ತಿ ಮಹಿಮೆ ಐತೆ.
ದೇವ್ರ ಇದಾನ ನಮ್ಮೂರಾಗ, ಸತ್ಯ ಆದ.
ಹಾಂ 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 ಹಾಂ
ಒಂದು ಹಾವು ಬಂದ್ರೆ ಅವತ್ತೊಂದು ಆಧಾರ ಹಾಕ್ತಾರ. ಮತ್ತು ಅದನ್ನ ಹಾವು ಬಂದ್ರೆ ಅದನ್ನ ಮೈ ತಕೊಂಡು ಸ್ನಾನ ಮಾಡಿ ಒಂದು ತೆಂಬಿಗೆ ನೀರು ಪೂಜೆಗೆ ತಗೊಂಡೋಗಿ ಮನೆ ಸುತ್ತ ಹೊಡಿತಾರೆ ಆಧಾರ ಹಾಕಿ.
ಹಾಂ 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 ಹಾಂ
ಶಕ್ತಿ ಐತ್ರಿ, ಇಷ್ಟು ಮಾತ್ರ ಶಕ್ತಿ
ಹಾಂ.
ಹಾವು ಬಂದ್ರೆ
ಜಗ್ಗಿ ಐತ್ರಿ.
ಮತ್ತು ನಾಗದೋಷ ಪರಿಹಾರ ಏನೋ ಅಲ್ಲಿ ಬೋರ್ಡ್ ಹಾಕಿರಿ ಮೇಡಮ್, ಅದು ಹೆಂಗೆ ರೀ?
ಹೌದು, ನಾಗದೇಶ ಇದ್ದವ್ರು
ದೋಷ ಪರಿಹಾರ ಅಂದ್ರೆ ಮತ್ತೆ ಅವ್ರ
ಹಾಂ
ಏನನ್ನ ಬೇಡ್ಕೊಂಡವ್ರು
ತಾತನವ್ರಿಗೆ ಕೇಳಿದ್ರೆ ಅವ್ರು ಏನು
ಹಾಂ, ಬೇಡ್ಕೊಂಡು
ಮಾಡಿದವರು ಮಾಡ್ಬೋದು.
ಹೇಳ್ತಾರ ಅದ್ರ ಥರ ಮಾಡ್ಬೋದು.
ಮಾಡುವ ಅದಕ್ಕೆ ಹಾಕಿ ಅಭಿಷೇಕ ಹಾಂ ಹಾಂ,
ಏನ್ ಅಭಿಷೇಕ ಮಾಡಿಸ್ಬೋದು, ಅವ್ರ ಮನಸ್ಸು ಇಚ್ಛೆ ಏನೈತೆ
ಅಭಿಷೇಕ ಮಾಡ್ತಾರೆ, ಸಂಸಾರ ಮಾಡ್ತಾರೆ.
ಅಟ್ಟ ಬೇಡ್ಕೊಂಡವ್ರಿಗೆ ಅದು ನೆರವೇರಿದ ಅವ್ರು ಮಾಡ್ಸೋದ.
ಮಾಡಿಸ್ತಾರ.
ಹಾಂ, ಆದ್ರೆ ಗ್ರೇಟ್ ಅನ್ನಿಸ್ತು ನನಗೂ ಒಂಥರ. ಯಾಕಂದ್ರೆ ಈ ಥರ ನಾ ಎಲ್ಲಿ ಕೇಳಿದ್ದಿಲ್ಲ ರೀ. ಅಲ್ಲಿ ಎಲ್ಲೋ ನಾವು ಬೇಕಾದ ರಾಜ್ಯದವರಾಗಲಿ ಬೇಕಾದ ಜಿಲ್ಲೆದವರಾಗಲಿ ಅಲ್ಲಿ ಮುತ್ಯಾನ ಹೆಸ್ರು ಹೇಳಿ ಕೇಳಿ ಅದನ್ನು ಕಲ್ಲಲ್ಲಿ ಮಣ್ಣಲ್ಲಿ ಕಟ್ಕೊಂಡ್ರೆ ಅಲ್ಲಿ ಹಾವು ಕಡ್ದಿದ್ಕೆ ಪರಿಹಾರ ಆಗುತ್ತೆ ಅನ್ನೋದು ಇಲ್ಲಿನೇ ಕೇಳಿದೇನೆ ರೀ. ಅದಕ್ಕೆ ನಾ ಇದ್ರ ಬಗ್ಗೆ ಮಾಹಿತಿ ತೊಗೊಂಡ್ರಾತಂತ ಬಂದೆ ಮೇಡಮ್. Thank you madam ಮಾಹಿತಿ ಕೊಟ್ಟಿದ್ದಕ್ಕೆ. ನಮಸ್ತೆ. ಒಂದು ನಮ್ಮ ಹಳ್ಳಿ.
4 ದಿನ ಐತ್ರಿ ಬಿಟ್ಟು ಊರು.
ಹಾಂ, ಗುರುವಾರ ರಾತ್ರಿ ಬಿಟ್ಟಿವಿ ಮೇಡಮ. ನಾವು ಹಿಂಗೆ ನಮ್ಮ ಊರಾಗ ಕೇಳಿದ್ದೀವಿ ರೀ, ಹಿಂಗೆ ಕೆಲ್ಸಕ್ಕೆ ಹೋದಲ್ಲೇ ಮಾಡಲ್ಲೇ ಹಿಂಗೆ ಒಂದು ದೇವ್ರ ಹೆಸ್ರು ಹೇಳಿ ಎಲ್ಲಿ ಹಾವು ಕಡ್ದೈತೈತೆ ಬರ್ಗನ ಅಲ್ಲಿ ಒಂದು ಮಣ್ಣರ ಆಗಲಿ ಕಲ್ಲರ ಆಗಲಿ ತೊಗೊಂಡು ಆ ದೇವ್ರ ಹೆಸ್ರು ಹೇಳಿ ಕಟ್ಟಿಬಿಟ್ರೆ ದೇವ್ ಇದೇ ಕರೆಕ್ಟ್ ಗೊತ್ತಿದ್ದಿಲ್ಲ ರೀ ನಂಗೆ. ಹೇಳಿ ಕಟ್ಟಿದಂಗೆ ಕೇಳೀವಿ, ಆದ್ರೆ ಇದು ನಿಜವಾಗ್ಲೂ ದರ್ಶನ ಮಾಡಿದ್ವಲ್ಲ, ಭಾಳ ಖುಷಿ ಆಯ್ತು ಮೇಡಮ್ ನನಗೆ. ಆ ಮುತ್ತಿನ ಹೆಸ್ರು ಹೇಳಿ ಅಷ್ಟೆಲ್ಲ ಕಟ್ಟಿಬಿಟ್ರೆ ಕಮ್ಮಿ ಆಗಿಬಿಡ್ತು ರೀ ನಂಗೆ. ಅದರ ನೋಡಿ ಯಾರೆಲ್ಲ ತೊಗೊಂಡಿದ್ರು ಯಾಕೆ ತೊಗೊಂತಾರ ಯಾಕಿಲ್ಲ ಅಂತೇಳಿ ನಾನು ನೋಡ್ಕೊಂಡೆ. ಹಿಂದೆ ಅದಕ್ಕೆ ಇಲ್ಲಿ ಮಾಹಿತಿ ತೊಗೊಂಡ್ರಾತು ಅಂತ ಬಂದೆ ಮೇಡಮ್. ಅದಕ್ಕೆ ಅದೊಂದು ಕೇಳೋ ಸಲಾಗ ನಮ್ಮ ಇದು ಮಾಡಿದ್ದೀನಿ. ನೋಡಿ ಸ್ನೇಹಿತರೆ, ಅಲ್ಲೆಲ್ಲ ಊಟ ಮಾಡ್ಕೊಂಡು ಅಕ್ಕವ್ರಿಗೆ ಮಾತಾಡಿ 1:30 ಬಿಟ್ಟಿದ್ದೆ. 10 ಕಿಲೋಮೀಟ್ರ್ ಬಂದೆ ನೋಡಿ, 4:30 ಆಗೈತಿ ಇವಾಗ. ರಾಯಚೂರು ಸನೇಕ ಲಿಂಗ ಎಲ್ಲ ಲಿಂಗ ಮಠಕ್ಕೆ ಬಂದೀವಿ, ತೋರಿಸ್ತೀವಿ ಬನ್ನಿ. ನೋಡಿ ಇಲ್ಲಿ ರಾಯಚೂರು ನೋಡಿ, ಅದು ಬೋರ್ಡ್ ಐತ್ರಿ, ಅಲ್ಲಿ ನೋಡಿದ್ರಲ್ಲ ಬೋರ್ಡು. ಈ ಕಡೆ ಹಿಂಗೆ ಬಂದ್ರ ಶ್ರೀ ಸದ್ಗುರು ಯಲ್ಲಾಲಿಂಗೇಶ್ವರ ಪುಣ್ಯಾಶ್ರಮ ರಾಯಚೂರು ನೋಡಿ. ಯಾರೆಲ್ಲ ರಾಯಚೂರವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ ಚಾನಲನ್ನು, ಮಾಡ್ಕೊಂಡು ಸಪೋರ್ಟ್ ಮಾಡಿ ನೋಡಿ. ಯಲ್ಲಾಲಿಂಗ ಮಠ ಒಳಗೆ ಹೋಗೋಣ ಬನ್ನಿ. ಗಾಡಿ ಬಂತು ನೋಡಿ, ನಾ ಬರ್ರಾಗ ನಮ್ಮೂರ ಗಾಡಿ. ಎಲ್ಲ ಮಂದಿ ಹೋದಂಗೆ ಯಾರು ನೋಡಪ್ಪ ಇಲ್ಲೇ ನೋಡಿ ಸ್ನೇಹಿತರೆ, ಇದು ಯಲ್ಲಾಲಿಂಗ ಮಠ ನೋಡಿ ರಾಯಚೂರು. ನಾ ಒಬ್ಬೇಕಿನೇ ಬಂದು ಮುಟ್ಟಿನ ಅನ್ನೋದಾಗನ ಗಾಡಿನೂ ಬಂತು. ಅಪ್ಪಾರು ಬಂದ್ರು ಜೋಡಿ ಹೆಂಗಾದ್ರು. ನಮ್ಮೂರು ಗಾಡಿ ನೋಡಿ, ಬಸರು ಕೋಡ್ ಗಾಡಿ ನೋಡಿ. ಅವರು 1:30 ಆಗಿದ್ರು ಅಲ್ಲಿ ಬಿಡಾಗನೇ ಅವರು ಬ್ಯಾಡ ಅಕ್ಕ ಹೋಗ್ಬೇಡ ಬಾ ಗಾಡಿ ಬರಾಕತ್ತಿದ್ರೆ, ಇಲ್ಲಪ್ಪ ಬರ್ತೀನಿ ಅಂದೆ. ನಾ 4:47 ಆಗೈತೆ ನೋಡಿ, 4:20ಕ್ಕೆ ಮುಟ್ಟಿ ಮುಡಿ ಅಲ್ಲಿ ಸ್ವಲ್ಪ ನೀರು ತೊಂಬರಕ್ಕೆ ಹೋದೆ, ನೀರಿಲ್ಲ ಅಂದ್ರೆ ಸ್ನೇಹಿತರೆ. ಬರ್ರಿ ಇಲ್ಲಿ ಮುತ್ತೆ ದರ್ಶನ ಮಾಡೋಣ. ಅಮ್ಮಾರ್ ಕುಂತಾರ ನೋಡಿ ಅಲ್ಲಿ, ಕಾಲು ಬಾ ಇಳಿಯಲಾಗ್ಯಾವ ಬರ್ರಿ. ನೋಡಿ ಸ್ನೇಹಿತರೆ, ಇದೇ ಗುಡಿ, ಅದು ಮಂಗಳ ಕಾರ್ಯ ನೋಡಿ. ಅಮ್ಮಾರು ಹೇಳಿದ್ರು ಇಲ್ಲೇ ದರ್ಶನ ಮಾಡ್ಬರ್ರಿ ಮುತ್ತೇರಿ. ನೀವು ದರ್ಶನ ಮಾಡ್ಕೊರೆಲ್ಲ ರಾಯಚೂರು ನೋಡಿ, ಯಲ್ಲಾಲಿಂಗ ಮಠ ನೋಡಿ ಇದು. ಇಲ್ಲಿಯೇ ವಸ್ತು ಒಗಿತಾರ ಅಂತ ನೋಡಿ ನಮ್ಮ ಮಂದಿ. ಅಣ್ಣ ಕೇಳಿದೀನಿ ರೀ, ಇನ್ಯಾಗ ಹೇಳಿದರು. ಯಪ್ಪ ತಂದೆ ಒಳ್ಯಾಕ ಹೋಗ್ಬೇಕಾ ಹೋಗ್ಬಾರ್ದಂತ ಅಮ್ಮ ಕೇಳಿದೀನಿ ರೀ. ಕೇಳಿ ಹೋಗ್ಬೇಕ್ರಿ, ಒಂದೊಂದು ಕಡೆ ರೂಲ್ಸ್ ಇರಲ್ಲ ನೋಡಿ. ಮುತ್ಯನ ದರ್ಶನ ಮಾಡ್ಕೋರಿ ಎಲ್ಲರೂ, ರಾಯಚೂರನ್ನು ನಿವಾಸಿಗಳಿದಿರಲ್ಲ ಮಾಡ್ಕೋರಿ. ಯಲ್ಲಾಲಿಂಗ ಮುತ್ತೆ ನೋಡಿ, ದೊಡ್ಡ ಮಠ ಐತೆ ನೋಡಿ ಇಲ್ಲಿ. ಇಲ್ಲಿ ಅನ್ನದಾನ ಪ್ರಸಾದ ಐತೆ ನೋಡಿ ಇಲ್ಲಿನು ನೋಡಿ. ಇಲ್ಲಿ ತೊಟ್ಲ ಐತಿ, ಯಲ್ಲಾಲಿಂಗ ಮುತ್ಯದ ತೊಟ್ಲ. ಈ ಕಡೆ ಎಲ್ಲ ಬನ್ನಿ. ಮುತ್ಯಾಗ 10 ರೂಪಾಯಿ ನೀರಿನ ಬಾಟ್ಲಿ ತೊಗೊಳಕ್ಕೆ ಹೋಗಿದ್ದೀನಿ ರೀ, ನೀರಿನ ಬಾಟ್ಲಿ ಸಿಗಲಿಲ್ಲ. ಎಲ್ಲಿ ಆದರೂ ಎಲ್ಲಿ 10 ರೂಪಾಯಿ ಎಲ್ಲ ಹಿಂಗೆ ಮುತ್ಯಾಗ 10 ರೂಪಾಯಿ ಇಲ್ಲೇ ಚಿಲ್ಡ್ರನ ಇದ್ದಿದ್ದಿಲ್ಲ ರೀ ಎಲ್ಲಿ. ಇಲ್ಲೇ ಆರತಿ ತೊಗೊಂಡು ನೋಡಿ ಮುತ್ಯಾಗ ಎಲ್ಲಿದ್ದಲ್ಲಿ ಹಾಕಿದ್ರಿ ಚಿಲ್ಲರೆ ಇದ್ದಲ್ಲಿ. ಮುತ್ಯಾರ ಬಂದು ತೀರ್ಥ ಕೊಟ್ರಿ ಇಲ್ಲೇ. ಮುತ್ಯಾರ ಎಷ್ಟು ದಿನ ಇರ್ತೀರಿ ಅನ್ನದಾನ ಪ್ರಸಾದ ಇಲ್ಲಿ?
ಇಲ್ಲಿ ಒಂದು ವಾರ ಇರ್ತದೆ.
ಒಂದು ವಾರ ಇರ್ತೀರಿ. ವರ್ಷ ಇಷ್ಟು ಇದೇ ಇರ್ತೇನು ರೀ ಮುತ್ಯಾರ?
ವರ್ಷ ಇರ್ತದೆ.
ಹಾಂ ಹಾಂ ಹಾಂ.
ಯಾವ ಊರು?
ನಮ್ಮ ಮುದ್ದೇಬಿಹಾಳ ತಾಲೂಕು ಮುತ್ತೆ ಬಸರ್ಕೋಡು.
ಹಾಂ.
ಇಲ್ಲಿ ವಸ್ತಿ ಮಾಡ್ತಾರಂತ ಮತ್ತೆ ವರ್ಷ ಬಸರ್ಕೋಡು ಮಂದಿ.
ಹಾಂ, ಹೌದು, ಮಾಡ್ತಾರೆ.
ಹಾಂ, ಇನ್ನೇ ಬಂದೀವಿ ಮುತ್ತೆ, ಗಾಡಿನೂ ಬಂತ. ನಾ ಹಿಂದೆ ಮಂದಿ ಭಾಳ ಐತೆ ಮುತ್ತೆ.
ಎಷ್ಟು ಮಂದಿ ಐತಿ?
ಹಿಂದೆ ಒಂದು 100 ಮಂದಿನೇ ಇದೆ ಮುತ್ತೆ ಬಸರ್ಕೋಡು ಮಂದಿ. ತಂಡ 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 ಬರ್ತ ಮುತ್ತೆ. ನಾನು ಅವ್ರಲ್ಲಿ ರೆಸ್ಟ್ ಮಾಡಕ್ಕೆ
ಅಲ್ಲಮ್ಮ, ಇದು
ಹಾಂ, ಮತ್ತೆ ಈ ದರ್ಶನ ಆಗಾನ ಮೊದಲು ವಿಭೂತಿ ಹಚ್ಚೋದು ನೋಡಿ. ಈ ಕಡೆ ಮಲ್ಲಯ್ಯ ಬಂದ್ರೆ ವಿಭೂತಿ ವಿಭೂತಿ ನೋಡಿ. ಈ ಕಡೆ ಎಲ್ಲ ಸೈಡು, ಈ ಕಡೆ ಎಲ್ಲ ಮಂಗಳಾರತಿಗೆ. ಗುಡಿ ಹೊರಗೆ ಇದು ಎಷ್ಟು ಚಂದ ಐತೆ ನೋಡಿ ಗುಡಿ ಒಂಥರ. ಗುಡಿಸ್ಲಾಗ ಕಂಡಂಗೆ ಕಾಣತ್ರಿ. ಒಳಗೆ ಎಷ್ಟು ಸಂಪ್, ಎಷ್ಟು ಶಾಂತ ಐತ್ರಿ. ದೊಡ್ಡದೈತ್ರಿ ಗುಡಿ. ಹೊರಗೆ ಶಾಂತ ಕಾಣತ್ತೆ ಮತ್ತೆ ಒಳಗೆ ಎಷ್ಟು ದೊಡ್ಡದೈತಿ ಮತ್ತೆ ಗುಡಿ.
ಏನಮ್ಮ?
ಮುತ್ಯನ ಗುಡಿ ಯಾವಾಗಲೂ ಇಷ್ಟೇ ಐತಿ ಮತ್ತೆ ಅದು.
ಹೌದು.
ನಮ್ಮ ಹೊರಗೆ ಎಷ್ಟು ಸಣ್ಣ ಕಾಣತ್ತೆ ಮತ್ತೆ ಒಳಗೆ ಎಷ್ಟು ದೊಡ್ಡದೈತಿ ಗುಡಿದು. ಅದೇ ಅಂತ ಹೊರಗೆ ಈ ಥರ ಐತಿ ನೋಡಿ ಸ್ನೇಹಿತರೆ ಗುಡಿ. ಒಳಗೆ ನೋಡಿದ್ರಲ್ಲ, ಹೊರಗೆ ಒಂದು ಸ್ವಲ್ಪ ತೋರ್ಸಿರತ್ತ ಅಂತ ವಿಡಿಯೋ ಮಾಡಿದ್ದೆ. ಅದು ಮಂಗಳ ಭವನ ಅಂತ. ಬನ್ನಿ ಸ್ನೇಹಿತರೆ, ನೋಡೋಣ ಸ್ವಲ್ಪ ಸುತ್ತಾಡೋದು. ಯಾಕೋ ಗುಡಿ ಡಿಫ್ರೆಂಟಾಗಿ ಕಾಣಕತ್ತೈತ್ರಿ. ಇಲ್ಲಿ ಕಿಟಕಿ ಬಿಟ್ಟಾರ ನೋಡಿ ಒಂದು. ಮೇನ್ ರೋಡ್ ನೋಡ್ರಿ, ರಾಯಚೂರು ಮೇನ್ ರೋಡ್. ಮೇನ್ ರೋಡ ಎಲ್ಲೈತಂದ್ರೆ ಗುಡಿ ಲಿಂಗ್ಸೂರು ರೋಡಿಗೆ ಐತೆ ನೋಡಿ. ಲಿಂಗ್ಸೂರು ರೋಡಿಗೆ ನೋಡಿ, ಇದು ಲಿಂಗ್ಸೂರು ರೋಡ್ ಅಂತ ನೋಡಿ ಇದು. ಅಲ್ಲಿ ಕೇಳಿದೆ, ಅದು ಕೇಳಿದ್ರೆ ಹೇಳಿದ್ ನೋಡಿ. ಗೊತ್ತಾಗಲ್ಲ ಒಬ್ರೊಬ್ರಿಗೆ. ದೊಡ್ಡದೈತ್ರಿ. ಅಲ್ಲಿ ಮಂಗಳಮ್ಮ ಹೋಗೋ ಬರ್ರಿ, ಅಲ್ಲಿ ಏನೈತೆ ನೋಡೋಣ್ರಿ. ಎಲ್ಲ ಮಂದಿ ಹೋಗ್ಯಾರ ಭಕ್ತಾದಿಗಳು. ನಮ್ಮೂರು ಬಂದು ನೋಡಿ ಇರೋದು ಬಂದು. ಶ್ರೀ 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 ಸಿದ್ದೇಶ್ವರ ಆನಂದ ಆಶ್ರಮ ನೋಡಿ. ಬರ್ರಿ ಒಳಗೆ ಹೋಗಿ ನೋಡೋಣ ಬನ್ನಿ. ಇಲ್ಲಿ ಏನೈತೆ ಬಂದು ಭಕ್ತಾದಿಗಳು ರೇಷನ್ ಇಟ್ಟಾರ ನೋಡಿ ಇಲ್ಲಿ. ನೋಡಿ, ಎಲ್ಲ ಬಂದು ಭಕ್ತಾದಿಗಳು ರೇಷನ್ ರೀ, ಅಡ್ಗೆ ಮಾಡ್ತಾರಲ್ಲ ಎಲ್ಲ ರೇಷನ್ ಇಟ್ಟಾರ ನೋಡಿ ಇಲ್ಲಿ. ಫ್ಯಾನ್ ಐತ್ರಿ ಇಲ್ಲಿ, ವ್ಯವಸ್ಥೆ ಚಲೋ ಐತಿ ನೋಡಿ. ಮುತ್ಯ ನೋಡಿ ಧರ್ಮ ನೋಡಿ. ರಾಯಚೂರವ್ರು ಯಾರಾದ್ರೂ ಇದ್ರೆ ಕಮೆಂಟ್ ಮಾಡಿ ಪ್ಲೀಸ್. ರಾಯಚೂರು ನೋಡಿ, ರಾಯಚೂರು ಲಿಂಗ ಎಲ್ಲ ಲಿಂಗ ಮಠ ನೋಡಿ ಇದು ರಾಯಚೂರು. ಆ ಕಡೆ ನಮ್ಮ ಸೈಡ್ ಒಂದು ಬರ್ತೀವಿ ಮುದ್ಯಾಬ, ಆ ಕಡೆ ಎಲ್ಲ ಲಿಂಗ ಮಠ ಈ ಕಡೆ ಒಂದು ಐತೆ ನೋಡಿ. ಈ ಕರೆಂಟಿಂದ ಏನೋ ಪ್ರಾಬ್ಲಮ್ ಐತೆ ಮಾಡಕತ್ತ ನೋಡಿ ಇಲ್ಲಿ.